ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇರ್ತಕ್ಕಂಥವರು ಚನ್ನರಾಯಪಟ್ಟಣ ತಾಲೂಕು ವೈ ಸಿಂಗೇನಹಳ್ಳಿ ಗ್ರಾಮದ ಪ್ರಗತಿಪರ ಕೃಷಿಕರಾದಂತಹ ಬಿ.ಆರ್. ಮಂಜುನಾಥ್ ಅವರು. ಮಂಜುನಾಥ್ ಅವರು ಜಮೀನು ಇಲ್ಲದ ಕೃಷಿಕರು. ಜಮೀನು ಇಲ್ಲ ಅವರಿಗೆ, ಆದರೂ ಕೂಡ ಅವರು ಕೃಷಿಯನ್ನು ಮಾಡ್ತಾರೆ. ಬೇರೆ ಬೇರೆ ತಾಕುಗಳಲ್ಲಿ ಕೃಷಿಯನ್ನು ಮಾಡ್ತಾರೆ. ಅದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಕೋಳಿ ಮತ್ತು ಕುರಿ ಹಾಗೂ ಹಸುಗಳ ಸಾಕಾಣಿಕೆಯಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಅವರ ಕೃಷಿ ಬದುಕಿನ ಅನುಭವಗಳು ಹೇಗಿದ್ದಾವೆ ಅನ್ನುವಂಥದ್ದನ್ನು ಈಗ ನಾವು ಅವರಿಂದನೇ ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಮಂಜುನಾಥ್ ಅವ್ರಿಗೆ.
ಸರ್ ನಮಸ್ತೆ.
ಈಗ ನಿಮ್ಮನ್ನ ಮಂಜುನಾಥ್ ಅಂತ ಕರಿಬೇಕಾ, ನವೀನ್ ಅಂತ ಕರಿಬೇಕಾ?
ಸರ್ ಮಂಜುನಾಥ್ ಅಂದರೆ ಸರ್ಟಿಫಿಕೇಟ್ ನೇಮು, ನವೀನ್ ಅಂತ ಕರೆದ್ರೆ ಎಲ್ರಿಗೂ ಗೊತ್ತಾಗುತ್ತೆ. ಹಾಂ, ನವೀನ್ ಅಂತ ಕರೆದ್ರೇ ಚೆನ್ನಾಗಿರುತ್ತೆ ಸರ್, ಅದು ಎಲ್ರಿಗೂ ಗೊತ್ತಾಗುತ್ತೆ.
ಅದೇ ಅದೇ ಎರಡು ಹೆಸರು ನಿಮಗೆ.
ಎರಡು ಹೆಸರಿದೆ ಸರ್.
ಯಾಕೆ ಎರಡು ಹೆಸರಾಯ್ತು?
ಗೊತ್ತಿಲ್ಲ ಸರ್, ಅದು ತಂದೆ ತಾಯಿ ಕಟ್ಟಿದ್ರು, ನಾವು ಅದನ್ನೆಲ್ಲ ಪ್ರಶ್ನೆ ಮಾಡಲಿಲ್ಲ. ಬಟ್ ಆವಾಗಿನ ಮನೆಯಲ್ಲೆಲ್ಲ ನವೀನ್ ಅಂತ ಕರೀತಾರೆ, ಕ್ಲಾಸ್ಮೇಟ್ಸು ಮತ್ತು ಅಫಿಷಿಯಲ್ಸ್ ನನ್ನ ಕೆಲಸ ಮಾಡಿದ ಕಡೆ ಎಲ್ಲ ಮಂಜುನಾಥ್ ಅಂತಾರೆ. ಏನೋ ಒಂದು ಖುಷಿ ಇದೆ ಸರ್, ಎರಡೆರಡು ಹೆಸರು ಇದೆ ನನಗೊಬ್ನಿಗೆ ಅನ್ನೋ ಥರ. ಹಾಂ, ಎಲ್ಲಿ ಹೇಳಿದ್ರು ನಾನು ಮಂಜುನಾಥ್ ಅಲಿಯಾಸ್ ನವೀನ್ ಅಂತಲೇ ಹೇಳ್ಬರ್ತೀನಿ. ಹಾಂ,
ಈ ಮಂಜುನಾಥ್ ಅಂತ ನಾವು ಕರೆದ್ರೆ ಗೊತ್ತಾಗುತ್ತೋ ಇಲ್ಲೋ ನಿಮಗೆ?
100% ಗೊತ್ತಾಗುತ್ತೆ ಸರ್, ಗೊತ್ತಾಗುತ್ತೆ. ನಂದೇ ಹೆಸರು ಸರ್, ತೊಂದರೆ ಇಲ್ಲ ಸರ್, ತುಂಬ ಚೆನ್ನಾಗಿ ಗೊತ್ತಾಗುತ್ತೆ
ನನ್ನನ್ನೇ ಕರೀತಿದ್ದಾರೆ ಅಂತ. ಏನು ಓದಿದ್ರಿ ಮಂಜುನಾಥ್ ತಾವು?
ಸರ್. ನಾನು ITI ಮಾಡಿದೆ. ITI ಮಾಡಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಹಂಗೆ ಈವ್ನಿಂಗ್ ಕಾಲೇಜಲ್ಲಿ ಡಿಪ್ಲೊಮೊ ಮಾಡ್ತಾಯಿದ್ದೆ. ಫಸ್ಟ್ ಇಯರ್ ಕಂಪ್ಲೀಟ್ ಮಾಡ್ಕೊಂಡಿದ್ದೆ, ಸೆಕೆಂಡ್ ಇಯರ್ದು ಎಕ್ಸಾಮ್ ತೊಗೊಳ್ಳಿಲ್ಲ. ಆ ಟೈಮಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡುವಾಗ ಮಾರ್ಚ್ ಇಯರ್ ಎಂಡ್ ಪ್ರಾಜೆಕ್ಟ್ ಎಲ್ಲ ಇತ್ತು, ಎಕ್ಸಾಮ್ ಎಲ್ಲಿಗೆ ಹೋಗೋಕ್ಕಾಗಲಿಲ್ಲ ಮಾರ್ಚ್ ಏಪ್ರಿಲಲ್ಲಿ. ಆವಾಗ ಡಿಸ್ಕಂಟಿನ್ಯೂ ಆಗ್ಬಿಡ್ತು. ಹಂಗೆ ಅಷ್ಟಕ್ಕೆ ಬಿಟ್ವಿ. ಬಿಟ್ಟು ನಂತರ ಸಿಮೆಂಟ್ ಬಿಸ್ನೆಸ್ಗೆಲ್ಲ ಬಂದ್ವಿ. ಅದ್ರ ಜೊತೆಗೆ ಅಗ್ರಿಕಲ್ಚರ್ ಮಾಡ್ತಾ ಮಾಡ್ತಾ ಬಂದ್ವಿ. ಹಾಂ,
ಮೊದಲಿಂದಲೂ ಕೃಷಿ ಬಗ್ಗೆ ಆಸಕ್ತಿ ಇತ್ತ, ಜಮೀನಿತ್ತ ಹೇಗೆ?
ತುಂಬ ತುಂಬ ಆಸಕ್ತಿವಂತನೇ ನಾನು. ನಮಗೆ ತಾತ ದೊಡ್ಡ 30-35 ಎಕರೆ ಜಮೀನಿರೋಂಥ ಲ್ಯಾಂಡರೇನೆ. ನಮಗೂ ಪಾಲಾಗಿ ಒಂದು 10-11 ಎಕರೆ ಜಮೀನೆಲ್ಲ ಬಂದಿತ್ತು. ಅದರಲ್ಲಿ ನಮ್ಮ ತಂದೆ, ನಾವು, ನಮ್ಮ ತಮ್ಮ ಎಲ್ಲ ಒಟ್ಟಿಗೆ ಕೃಷಿ ಮಾಡ್ತಾಯಿದ್ವಿ. ಬಟ್ ಇವಾಗ ನನಗದು ಪಾಲ್ಪಟ್ಟಿ ಆಗಿಲ್ಲ, ಪಾಲ್ಪಟ್ಟಿ ಏನು ಆಗಿಲ್ಲ ಅದು ನನಗೆ.
ಜ್ವರ
ಪಾಲ್ಪಟ್ಟಿ ಮಾಡಿದ್ದಕ್ಕೆ ಸ್ವಲ್ಪ ಅದು ಇದು ಇಶ್ಯೂಸ್ ಏನೇನೋ ಇತ್ತು ಮನೆಯಲ್ಲಿ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ದು. ಹಾಗಾಗಿ ಬೇಡ ಅದು ಜಮೀನನ್ನು ಕೇಳಿ ಸುಮ್ಮನೆ ಕೆಟ್ಟವ್ರಾಗೋದ್ಕಿಂತ ಸುಮ್ಮನೆ ಇದ್ಬಿಟ್ಟೆ ಒಳ್ಳೆನಾಗಿದ್ಬಿಡೋಣ ಅನ್ನೋ ಒಂದು ಭಾವನೆಯಲ್ಲಿ ನನ್ನಷ್ಟಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಜಮೀನು ಕೇಳ್ತಾ ಇಲ್ಲ, 4-5 ವರ್ಷದಿಂದ ಕೇಳೋದನ್ನೇ ಬಿಟ್ಬಿಟ್ಟೆ ಸರ್ ನಾನು.
ಈಗ ನೀವು ಬೇರೆ ಬೇರೆ ಕಡೆ ಕೆಲಸ ಮಾಡ್ಕೊಂಡಿದ್ದಂಥವ್ರು ಕೃಷಿಗೆ ಬರಬೇಕು ಅಂತ ಹೇಳಿ ಯಾಕೆ ಅನ್ನಿಸ್ತು?
ಸರ್ ಕೃಷಿ ನನಗೆ ತುಂಬ ಆಸಕ್ತಿ ಇರೋಂಥದ್ದು. ಜೊತೆಗೆ ಕೃಷಿ ನಾವು ಮಾನವನ ಹುಟ್ಟಿನಿಂದ ಸಾಯೋವರೆಗೂ, ಮಾನವನ ಅಂತ್ಯ ಅನ್ನೋದು ಏನಿದೆ ಅಲ್ಲಿವರೆಗೂ ಕೃಷಿ ಬೇಕೇ ಬೇಕು. ಅದೇ ನಾವು ಮಷಿನ್ ಇಲ್ದೇ ಬದುಕ್ಬೋದು, ಆಹಾರ ಇಲ್ದಲೇ ಬದುಕೋಕ್ಕಾಗಲ್ಲ. ಅದು ನನಗೆ ತುಂಬ ಟಾಪ್ ಸೀಕ್ರೆಟ್, ನನಗೆ ತುಂಬ ಚೆನ್ನಾಗಿ ಗೊತ್ತು ಅದು. ಹಾಗಾಗಿ ಅದರಲ್ಲೂ ನಾವು ಮುಖ್ಯವಾಗಿ ಸಾವಯವ ಕೃಷಿಗೆ ತುಂಬ ಒತ್ತು ಕೊಡಬೇಕು. ಸಾವಯವ ಕೃಷಿಗೆ ಯಾಕೆ ಒತ್ತು ಕೊಡಬೇಕಂದ್ರೆ, ಕೆಮಿಕಲ್ ತಿಂದರೆ ಇಲ್ಲದೇ ಇರೋ ಸೈಡ್ ಎಫೆಕ್ಟ್ಸು, ಕಾಯಿಲೆಗಳು ಸಾಕಷ್ಟು ಸ್ಟಾರ್ಟ್ ಆಗುತ್ತೆ. ಆ ಕಾಯಿಲೆಗಳು ಸ್ಟಾರ್ಟ್ ಆಗೋದ್ರಿಂದ ಅದರಿಂದ ಹಾಸ್ಪಿಟ್ಲ್ ಖರ್ಚು ಅದು ಈ ಥರ ಎಲ್ಲ ಆಗುತ್ತೆ. ಆಮೇಲೆ ಗೊಬ್ಬರ ತಂದು ಹಾಕಬೇಕು, ಔಷಧಿ ಹೊಡಿಬೇಕಂದ್ರೆ ರೈತರಿಗೆ ಬರ್ಡನ್ನು ಸಹ ಆಗುತ್ತೆ.
ಇದೆಲ್ಲ ಬರ್ಡನ್ ಆಗಬಾರ್ದು ಅಂದರೆ ನಾವು ಸಾವಯವ ಕೃಷಿ ಮಾಡಬೇಕು. ಸಾವಯವ ಕೃಷಿ ಅಂದರೆ ನಾನೀಗ ಗೋಕೃಪಾಮೃತ ಮಾಡ್ತಾಯಿದ್ದೀನಿ. ನನಗೆ ಕನ್ನೇರಿ ಮಠದ ಸ್ವಾಮೀಜಿಗಳ ಕಡೆಯಿಂದ ಸಿಕ್ತು, ಅವರಿಂದ ಪ್ರೇರಿತವಾಗಿ. ಆಮೇಲೆ ಅವರು ಒಂದು ಕಂಡೀಷನ್ ಹಾಕಿ ಕೊಡ್ತಾರೆ, ಕಲ್ಚರ್ ಕೊಡುವಾಗ ಸುಮ್ಮನೆ ಕೊಡಲ್ಲ. ನಿನಗೆ 1 ಲೀಟ್ರ್ ಕೊಡ್ತೀನಿ, ಅದು 200 ಲೀಟ್ರ್ ಮಾಡು, 200 ಲೀಟ್ರ್ ಮಾಡಿ ಅಟ್ಲೀಸ್ಟು ನೀನು 200 ಲೀಟ್ರ್ ಹಂಚೋಕ್ಕಾಗಿಲ್ಲ ಅಂದರೆ ಒಂದು 100 ಲೀಟ್ರ್ ಆದರೂ ಹಂಚು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಕೊಡ್ತಾರೆ. ಅದನ್ನು ನಾನು ತಗೊಬಂದು ಸುಮಾರು 150ಕ್ಕಿಂತ ಹೆಚ್ಚಿನ ರೈತರಿಗೆ ನಾನು ಕೊಟ್ಟಿದ್ದೀನಿ. ಅದು ಇವತ್ತಿಗೂ ನನಗೆ ಸ್ವಾಮೀಜಿಗಳಿರ್ಬೋದು, ಮತ್ತು ನಮ್ಮ ಟೀಮಲ್ಲಿರ್ಬೋದು, ಗೋಕೃಪಾಮೃತ ಜಲ 36 ಅಂತ ಒಂದು ಗ್ರೂಪ್ ಮಾಡ್ಕೊಂಡಿದ್ವಿ ವಾಟ್ಸಪ್ದು. ಆ ಟೀಮಲ್ಲೆಲ್ಲ ನನಗೆ ಒಂದು ಹತ್ತತ್ರ 1 ಲಕ್ಷ ಜನ ಹತ್ತತ್ರ ಇರ್ಬೋದು. ಅದರಲ್ಲೆಲ್ಲ ತುಂಬ ಚೆನ್ನಾಗಿ ಸಪೋರ್ಟಿವ್ ಆಗಿದೆ ನನಗೆ. ಕರ್ನಾಟಕದಲ್ಲಿ ಸಾಕಷ್ಟು ರೈತರುಗಳಿಗೆ ಗೊತ್ತಿದ್ದೀನಿ. ಕರ್ನಾಟಕ ಅಂದರೆ ಹಾಸನ ಜಿಲ್ಲೆಯಲ್ಲಿ ಅಷ್ಟೇ ಗೊತ್ತಿರೋನಲ್ಲ ನಾನು. ಹುಬ್ಳಿ, ಬೀದರು, ಗುಲ್ಬರ್ಗ, ರಾಯಚೂರು, ಮೈಸೂರು, ಮಂಡ್ಯ, ಬೆಂಗಳೂರು, ಕೋಲಾರಗೋರ್ದಿಗೂ ನಾನು ಏನು ಊರುಗಳು ಹೇಳಿದೆ ಇಷ್ಟು ಊರುಗಳಿಗೂ ಗೋಕೃಪಾಮೃತ ಜಲನ ನನ್ನಿಂದ ಒಂದೊಂದು ಲೀಟ್ರ್ ಕಲ್ಚರ್ನ ಕೊಟ್ಟಿದ್ದೀನಿ. ಸಾಕಷ್ಟು ನಮ್ಮ ಚನ್ನರಾಯಪಟ್ಟಣದಲ್ಲೇ ಪೊಲೀಸ್ ಎಲ್ಲ ಬಂದು ತಗೊಂಡೋಗಿದ್ದಾರೆ. ಹಾಂ, ಅವರು ಸಾಕಷ್ಟು ಇಂಪ್ರೂವ್ ಆಗಿದ್ದಾರೆ. ಅದರಲ್ಲಿ ಇನ್ನೊಬ್ಬರು DYSP sir ಒಬ್ಬರು ತಗೊಂಡಿದ್ದಾರೆ, ಬೆಂಗಳೂರವರು. ಅವರು ನಂಜನಗೂಡು ಹತ್ರ ಎಲ್ಲ ಜಮೀನು ಮಾಡ್ಯಾರ ಅಂತ, ನಾನು ಜಮೀನು ನೋಡಿಲ್ಲ. ಸರು ಸಹ ನನ್ನ ಹತ್ರ, ನಾನು ಬೆಂಗಳೂರಿಗೆ ಬರ್ತಾಯಿದ್ದೀನಿ ಸರ್ ಅಂದಾಗ ದಯವಿಟ್ಟು ತಗೊಬನ್ನಿ ಅಂತ ಹೇಳಿ ತಗೊಂಡಿದ್ದಾರೆ. ಮತ್ತು ಸಾವಯವ ಬೆಲ್ಲನ ನಮ್ಮ ಸ್ನೇಹಿತರೊಬ್ಬರ ಹತ್ರ ಸಾವಯವ ಗಾಣ ಎಲ್ಲ ಮಾಡ್ತಾಯಿದ್ರು. ಅದನ್ನು ಇನ್ನೂ ಚೆನ್ನಾಗಿ ಮಾಡಿ ಅಂತ ಹೇಳಿ ಅವರಿಗೂ ಪ್ರೋತ್ಸಾಹ ಮಾಡ್ದಂಗೆ ನಾವು ಮಾರ್ಕೆಟಿಂಗು ಸಹ ಮಾಡಿಕೊಡ್ತಾ ಇದ್ದೀನಿ. ಈವನ್ ಟುಡೇ ಇವತ್ತಿಗೂ ಸಹ ನಾನು ಯಾರಾದರೂ ಬೇಕಂದ್ರೆ ಒಂದು 5 kg 10 kg ಬೆಲ್ಲ ಬೇಕಂದರೆ ಇವತ್ತಿಗೂ ಸಹ ಕೊಡಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀನಿ ಅನ್ನೋ ಏನೋ ಒಂದು ನಂಬಿಕೆ ಇದೆ ಸರ್ ನನಗೆ. ಹಾಂ
ಗೋ ಕೃಪಾಮೃತ ಏನು ಹಂಗಂತ ಅಂದ್ರೆ ಅದು ಏನೆಲ್ಲ ಅನುಕೂಲಗಳನ್ನು ಮಾಡ್ಕೋಬಹುದು ರೈತರು?
ಸರ್, ಗೋ ಕೃಪಾಮೃತ, ಗೋ ಆಧಾರಿತ ಕೃಷಿಯಲ್ಲಿ ಗೋ ಕೃಪಾಮೃತ ಅನ್ನೋದು ಒಂದು ತುಂಬ ಅತ್ಯುನ್ನತವಾದ ಒಂದು ಪದಾರ್ಥ. ಅದು ನಿಮಗೆ ಗ್ರೋತ್ ಪ್ರಮೋಟರ್ ಆಗಿ, ಮತ್ತು ಸ್ಪ್ರೇ ಹೊಡೆದ್ರೆ ಮೆಡಿಸಿನ್ ಆಗಿ, ನಿಮಗೆ NPK ಎಲ್ಲ ನಾವು ಜಮೀನಿಗೆ ಅಲ್ಲಿ ಹಾಕ್ಬೇಕು ತಂದು ಹಾಕ್ಬೇಕು ಅದನ್ನೆಲ್ಲ ಹೇಳ್ತಿರಲ್ವ, ಆ ಥರ ನಿಮಗೆ ಎಲ್ಲ ರೀತಿಯಲ್ಲೂ ತುಂಬ ಬಳಕೆ ಆಗುತ್ತೆ. ಅದನ್ನು ಕೊಟ್ಟರೆ ನೀವು ಈಗ ಸಾವಯವ ಕೃಷಿ ಮಾಡೋಕೆ ಕೊಟ್ಟಾಗ ದನಿನ ಕಸ, ಕುರಿ ಕಸ ಎಲ್ಲ ಹಾಕ್ತೀರಿ. ಅದರಲ್ಲಿ ಸೀಮೆ ಹಸಿಂದ ಹಾಕಿದ್ರೆ ಅಂಥ ನಿಮಗೆ ಫಲವತ್ತತೆ ಬರಲ್ಲ. ಅದೇ ನಾಟಿ ಹಸುದು, ಕುರಿದು, ಕೋಳಿದು ಗೊಬ್ಬರ ಎಲ್ಲ ಹಾಕಿದ್ರೆ ತುಂಬ ಫಲವತ್ತು ಬರುತ್ತೆ. ಅದನ್ನು ಆ ಫಲವತ್ತನ್ನು ಬಳಕೆ ಮಾಡಬೇಕಂದಾಗ ಅದಕ್ಕೆ ಒಂದು ನ್ಯಾಚುರಲ್ ಕಲ್ಚರ್ ಬೇಕು. ಆ ಕಲ್ಚರೇ ಈ ಕೃಪಾಮೃತ. ಇದ್ರ ಬಗ್ಗೆ ನಾನೊಂದು ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋನು ಮಾಡಿದ್ದೀನಿ, ನಂದು ವಿಡಿಯೋನೂ ಇದೆ. ನಂದೇ ಒಂದು ಸಾವಯವ ಬಂಧು ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ.
ಓಹೋ.
ಮುಖ್ಯವಾದ ವಿಷಯ ಇದ್ದರೆ ಮಾತ್ರ ಹಾಕ್ತೀನಿ ನಾನು, ಇಲ್ಲಾಂದರೆ ನಾನೆಲ್ಲ ಹಣಕ್ಕೋಸ್ಕರ ಯೂಟ್ಯೂಬ್ ಮಾಡ್ತಾ ಇಲ್ಲ. ಹಣಕ್ಕೋಸ್ಕರ ಬೇರೆ ಯಾವುದೇ ಪ್ರಾಣಿಗಳನ್ನು ಸಾಕಲ್ಲ. ಬೇಕಂದವರಿಗೆ ನಾನು ಮಲೆನಾಡು ಗಿಡ್ಡ ಹಸುಗಳು ಕೊಡಿಸ್ತೀನಿ, ತಂದು ಕೊಡ್ತೀವಿ ಅವರಿಗೆ. ಎಲ್ಲಿ ನಾನು ಎಲ್ಲಿದೆ ಅಲ್ಲಿಗೆ ಹೇಳ್ತೀನಿ, ಹೋಗಿ ತಗೋತಾರೆ. ಇನ್ನು ಮಾಮೂಲಿ ನಾಟಿ ಕೋಳಿಗಳು ಸಾಕ ಇಂಟ್ರೆಸ್ಟ್ ಇರೋರಿಗೆ ಒಂದೊಂದು ಜೋಡೆ ಕೋಳಿಗಳೆಲ್ಲ ಕೊಡ್ತೀನಿ. ಇನ್ನು ಸಾಕಷ್ಟು ಜನಕ್ಕೆ ಬಂಡೂರು ಕುರಿ ಎಲ್ಲ ಕೊಟ್ಟಿದ್ದೀನಿ.
ಒಂದು ಗಂಡು ಒಂದು ಹೆಣ್ಣು ಈ ಥರ ಪೇರೆಲ್ಲ ತೊಗೊಂಡೋಗ್ಯಾರೆ. ಕೊಟ್ಟಿದ್ದೀನಿ, ಸುಮಾರು ಕೊಟ್ಟಿದ್ದೀನಿ.
ಗೋಕೃಪಾಮೃತ ಇದನ್ನ ಹೇಗೆ ನಾವು ತಯಾರು ಮಾಡ್ಕೊಳ್ತಕ್ಕಂಥದ್ದು, ಎಲ್ಲೆಲ್ಲಿ ಬಳಕೆ ಮಾಡ್ಕೋಬಹುದು, ಬಳಕೆ ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ, ಅದ್ರ ಬಗ್ಗೆ ಒಂದಷ್ಟು ವಿವರವಾಗಿ ತಿಳಿಸ್ಕೊಡಿ.
ಹೇಳ್ತೀನಿ ಸರ್. ಗೋಕೃಪಾಮೃತನ ಮೊದಲ ಬಾರಿಗೆ ಹೆಂಗೆ ತಯಾರು ಮಾಡಿದ್ರು ಅದು ನನಗೆ ಗೊತ್ತಿಲ್ಲ. ಇದು ಗುಜರಾತ್ನ ಗೋಪಾಲ್ ಬಾಯ್ ಸುತಾರಿಯಾ ಅನ್ನೋರು ಸಂಪೂರ್ಣವಾಗಿ ರೆಡಿ ಮಾಡಿ ರೈತರಿಗೆಲ್ಲ ಹಂಚ್ತಾ ಬಂದರು. ಅದು 1 ಲೀಟ್ರ್ ಕಲ್ಚರ್ನ ತಗೊಂಡ್ರೆ ಆ ಕಲ್ಚರ್ ನಾವು ಮಾಡೋದು ಕಷ್ಟ, ಅವ್ರು ಮಾಡಿಯಾರೆ. ಪುಣ್ಯಾತ್ಮ ಅವರಿಗೆ ನಮ್ಮಿಂದ ಇಲ್ಲಿಂದ ಒಂದು ನಮಸ್ಕಾರನ ಹೇಳೋಣ ಅಂತ ನಾನು ಆಶಿಸ್ತೀನಿ ಇಲ್ಲಿ ಈ ಜಾಗದಲ್ಲಿ. ಅದು ಏನಾಗುತ್ತೆ ಅಂದರೆ ನಮಗೆ 1 ಲೀಟ್ರ್ ಲಿಕ್ವಿಡ್ನ 200 ಲೀಟರ್ ಡ್ರಮ್ಮಲ್ಲಿ ಹಾಕಿ ಅದ್ರ ಜೊತೆಗೆ ಒಂದು 2-2.25 kg, ಹೆಚ್ಚಂದರೆ 220 ಲೀಟ್ರು ನೀರು ಬರ್ತಿ ತುಂಬೋದಾದರೆ 2.5 kg ಬೆಲ್ಲ, 1 ಲೀಟ್ರ್ ಪ್ಯೂರ್ ನಾಟಿ ಹಸುವಿನ ಹಾಲನ್ನು ತೆಗೆದು ಕಾಯಿಸಿ ಗಟ್ಟಿಯಾಗಿ ಒಂದು 100 ml ಅಷ್ಟೇ ನೀರು ಹಾಕಬೇಕು, ಹೆಚ್ಚಿನ ನೀರು ಹಾಕಬಾರ್ದು. ಅದನ್ನು ಮೊಸರಾಗಿ ಮಜ್ಜಿಗೆ ಮಾಡಿ ಆ ಮಜ್ಜಿಗೆನ ಬೆಣ್ಣೆ ಎಲ್ಲ ತೆಗಿಯಲ್ಲ, ಅದನ್ನೇ ಡೈರೆಕ್ಟಾಗಿ ಅದಷ್ಟನ್ನು ಡ್ರಮ್ಮಿಗೆ ಹಾಕ್ತೀವಿ. ಇಷ್ಟು 3 ಮಿಕ್ಸ್ ಸೇರಿ ಇನ್ನು ಮಿಕ್ಕಿದ್ದೆಲ್ಲ ನೀರು ತುಂಬ್ತೀವಿ, 220 ಲೀಟ್ರು ನೀರು ತುಂಬ್ತೀವಿ. ಅದನ್ನೆಲ್ಲ ತುಂಬಿ ಆದ ತಕ್ಷಣ 7 days ಬೆಳಿಗ್ಗೆ ಸಂಜೆ ಕ್ಲಾಕ್ ವೈಸಲ್ಲಿ, ಅಂದರೆ ಬಲಮುಂದುವಾಗಿ ತಿರುಗಿಸ್ತಾ ಬರೋದು, ಒಂದು 4 4 5 5 ಸುತ್ತು ತಿರುಗಿಸೋದು. ಅದು ತಿರುಗಿಸ್ದಾಗ ಏನಾಗುತ್ತೆ, ಗೋಕೃಪಾಮೃತದಲ್ಲಿ ಡೆವಲಪ್ ಆಗಬೇಕಾಗಿರೋಂಥ ಸೂಕ್ಷ್ಮ ಜೀವಾಣುಗಳು ಅದು ನಿದ್ರಾವಸ್ಥೆಗೆ ಹೋಗ್ದೇ ಆ್ಯಕ್ಟಿವ್ ಆಗುತ್ತೆ, ಸೆಲ್ಸ್ ಎಚ್ಚರವಾಗುತ್ತೆ, ಎಚ್ಚರಗೊಳಿಸೋದು ಪ್ರತಿದಿನ 7 days ಅದು ಇಂಪ್ರೂವ್ಮೆಂಟ್ ಆಗುತ್ತೆ. ಈಗ 1 ಕೋಟಿ ಇದ್ದಿದ್ದು ನೂರಾರು ಕೋಟಿ ಆಗುತ್ತೆ. ಆ ನೂರಾರು ಕೋಟಿ ಜೀವಾಣುಗಳಾಗುತ್ತಲ್ಲ, ಆ ಜೀವಾಣುಗಳನ್ನು ನಾವು ಸಂಪೂರ್ಣವಾಗಿ 7 ದಿನ ನಂತರ, ಅಂದರೆ 8ನೇ ದಿನ ಸ್ಪ್ರೇ ಆದರೂ ಕೊಡ್ಬೋದು, ಡ್ರಂಚಿಂಗ್ ಆದರೂ ಕೊಡ್ಬೋದು, ಅಥವಾ ನೀವು ಗುಣಿ ಗುಣಿಗೆ ಗಿಡದ ಮೇಲೆ ಆದಷ್ಟು ಇನ್ನು ಸ್ವಲ್ಪ ನೀರನ್ನು ಹೆಚ್ಚಿಂದ ಮಿಕ್ಸ್ ಮಾಡಿ ಗಿಡದ ಮೇಲೆ ಸ್ವಲ್ಪ ಸ್ವಲ್ಪ ಒಯ್ದು ಚುಮ್ಕಿಸ್ತೀನಿ ಅಂದರೆ ಚುಮ್ಕಿಸ್ಬೋದು. ಹಾಗೆಲ್ಲ ಮಾಡ್ಬೋದು. ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ಎಲ್ಲ ಬಳಸ್ಬೋದು ಅದನ್ನು. ಇಲ್ಲ ನಾನು ಜಿದ್ ಕೊಡ್ತೀನಿ ಅಂದರೆ ಸ್ಪ್ರಿಂಕ್ಲರಿಗೆ ವೆಂಚೂರಿ ಕನೆಕ್ಷನ್ ಕೊಡ್ತೀನಿ ಅಂದರೆ ವೆಂಚೂರಿ ಕನೆಕ್ಷನ್ನಲ್ಲೂ ಕೊಡ್ಬೋದು. ಸ್ಪ್ರೇ ಆಗುತ್ತೆ, ಸ್ಲೋ ಆಗಿ ಎಲ್ಲ ಜಮೀನಿಗೂ ಸ್ಪ್ರೆಡ್ ಆಗುತ್ತೆ. 100% ನಿಮಗೆ ವರ್ಕ್ ಆಗುತ್ತೆ. ಅದನ್ನೊಂದು 3-4 ಬಾರಿ ಮಾಡಿ ಕೊಟ್ಟರೆ ತಿಂಗಳಲ್ಲಿ 15 ದಿನಕ್ಕೊಂದು 15 ದಿನಕ್ಕೊಂದು 4ನೇ ಬ್ಯಾಚ್ ನಿಮಗೆ ಕಂಪ್ಲೀಟ್ ಆಗೋ ಅಷ್ಟರೊಳಗೆ, 4ನೇ ಹಂತದಲ್ಲಿ ಕೊಡ್ತೀವಲ್ಲ, ಆ 4ನೇ ಹಂತ ಕಂಪ್ಲೀಟ್ ಆಗೋ ಅಷ್ಟರೊಳಗೆ ನಿಮಗೆ ಭೂಮಿನಲ್ಲಿ ಸುಮಾರಾಗಿ ಒಂದು 50% ಅಂತೂ ಎರೆಹುಳಗಳು, ಸೂಕ್ಷ್ಮ ಜೀವಾಣುಗಳು ಬೆಳವಣಿಗೆ ಆಗೋಗಿರುತ್ತೆ. ಆಮೇಲೆ ಗಿಡಕ್ಕೆ ಔಷಧಿ ಹೊಡಿಬೇಕಾಗಿಲ್ಲ. ಫಾರ್ ಎಕ್ಸಾಂಪಲ್ ಚೆಕ್ ಮಾಡ್ಬೇಕನ್ನೋ ಒಂದು ಇಂಟೆನ್ಷನ್ ನಿಮಗಿದ್ರೆ, ಯಾವುದು ಗಿಡದಲ್ಲಿ ರೋಗ ಇದೆ, ಆ ರೋಗ ಇರೋ ಗಿಡಕ್ಕೆ ಫಸ್ಟು ತಣ್ಣೀರನ್ನು ಸ್ಪ್ರೇ ಮಾಡಿ ಮಾರ್ನಿಂಗು, ಬೆಳಿಗ್ಗೆ ಅಂದರೆ ಒಂದು 8 ಗಂಟೆ ಒಳಗೆ ಮಾಡ್ಬೇಕು ಅದನ್ನು. ಈ ಔಷಧಿ ಎಲ್ಲ 8 ಗಂಟೆ ಮೇಲೆ ಬಿಸಿಲತ್ತು ಹೊಡೀರಿ, ಇಬ್ನಿಲಿ ಹೊಡಿಬೇಡಿ ಅಂತಾರೆ. ಇದಾಗಲ್ಲ, ಇದು ಸೂಕ್ಷ್ಮ ಜೀವಾಣುಗಳು ಇಬ್ನಿಲೇ ಕೊಡಬೇಕು ಮುಖ್ಯವಾಗಿ. ಆ ಇಬ್ನಿ ಟೈಮಲ್ಲಿ ಆ ಸಾಧ್ಯವಾದಷ್ಟು ನೀರಿಲ್ಲ ಅಂದರೆ ಅದ್ರ ಮೇಲೆ ಲೈಟಾಗಿ ಒಂಚೂರು ನೀರನ್ನು ಸ್ಪ್ರೇ ಮಾಡಿ, ನೀರಿದ್ದೇ ಇರುತ್ತೆ ಇಬ್ನಿಯಲ್ಲಿ, ಆ ಇಬ್ನಿ ಮೇಲೆ ಇದನ್ನು ಸ್ಪ್ರೇ ಕೊಟ್ಬಿಟ್ರೆ ಆ ಗಿಡ ನಿಮಗೆ ಒಂದು 2-3 days, maximum 5 ಡೇಸಲ್ಲಿ ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಆ ಮುದುರು ಗುಡಿ ಆಗಿರೋದೆಲ್ಲ ಹರಳ್ತಾ ಹೋಗುತ್ತೆ.
ನಾನು ಸಾಕಷ್ಟು ಟೊಮೆಟೊ, ಮೆಣಸಿನ ಗಿಡ, ಗುಲಾಬಿ ಗಿಡ, ಮತ್ತಿನ್ನು ಪಪ್ಪಾಯ ಗಿಡ ಈ ಥರದ್ದು, ಆಮೇಲೆ ಸಾವಂತಿಗೆ ಅಂಟು ಅಂತ ಹೇಳಿ ಮನೆ ಪಕ್ಕದಲ್ಲಿ ಹಾಕತ್ತೀವಿ ಹೂವಿಗೆ, ಅಂಥ ಹೂವಿನ ಗಿಡಗಳಿಗೆಲ್ಲ ಸ್ಪ್ರೇ ಕೊಟ್ಟು ನಾನು ಸಾಕಷ್ಟು ಸಕ್ಸಸ್ ಆಗಿದ್ದೀನಿ. ನಾನು ನೋಡಿದ್ದೀನಿ. ನೋಡಿ ಆದಮೇಲೆ ಒಂದು ಸುಮಾರಾಗಿ ನಾನು ಏನಿಲ್ಲ ಅಂದರೂ 150ಕ್ಕಿಂತ ಹೆಚ್ಚಿನ ರೈತರಿಗೆ ಇದನ್ನು ಕೊಟ್ಟು ಇದ್ರ ಜೊತೆಗೆ ಬಳಕೆ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟು ಅವ್ರಿಗೆಲ್ಲ ಒಂದು ಇನ್ಸ್ಪೈರ್ ಮಾಡಿದ್ದೀನಿ ನಾನು. ನನಗೆ ಅದೊಂದು ಖುಷಿ ಇದೆ
ಗೋಕೃಪಾಮೃತ ಏನಿದೆಯೋ ಇದರ ಬಳಕೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಏನೇನು ಅನುಕೂಲಗಳನ್ನ ಕಂಡ್ಕೊಂಡ್ರಿ ತಾವು?
ಸರ್. ನನಗೆ ಮೇಯ್ನಾಗಿ ಗೋಕೃಪಾಮೃತ ಬಳಸೋಕೆ ಸ್ಟಾರ್ಟ್ ಮಾಡಿದ ಮೇಲೆ ಹೊರಗಿಂದ DAP urea ಗೊಬ್ಬರ ತರೋದು ನಿಲ್ತೋಯ್ತು ಒಂದು. ಆಮೇಲೆ ನೀರನ್ನು ನಾವು ಒಂದು ತಿಂಗಳಲ್ಲಿ ಬೇಸಿಗೆ ಕಾಲದಲ್ಲಿ ವಾರದಲ್ಲಿ ನೀವು 2 ದಿನ ನೀರು ಬಿಟ್ರು ನೀರು ಗಿಡ ಬಾಡತ್ತೆ. ಈ ಗೋಕೃಪಾಮೃತ ಕರೆಕ್ಟಾಗಿ ನೀರು ಬಿಟ್ಟು ನೀರಿನ ಹಿಂದಗಡೆ ಒಂದು ಸ್ಪ್ರೇ ಅಥವಾ ಡ್ರಂಚಿಂಗ್ ಏನಾದರೂ ಕೊಟ್ಟರೆ ನೀವು 15 ದಿವಸ ನೀರು ಬಿಟ್ಟಿಲ್ಲ ಅಂದ್ರೂ ಇದು ಜೀವಾಣುಗಳು ಕೆಲಸ ಮಾಡ್ತಾ ಇರುತ್ತೆ, ಗಿಡನ ಬಾಡಕ್ಕೆ ಬಿಡಲ್ಲ. ನಾನು ಮುಖ್ಯವಾಗಿ ಮಾಡಿದ್ದಿದ್ದು ಈ ನಮ್ಮಲ್ಲಿ ರೆಡ್ ನೇಪಿಯರ್ ಅಂತ ಸೀಮೆ ಹುಲ್ಲು ಅಂತ ಹೇಳ್ತೀವಿ. ಆ ರೆಡ್ ನೇಪಿಯರ್ ಬೆಳಿಲಿಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಕುರಿ ಮತ್ತು ಅದರ ಹಿಂದಗಡೆ ಮಲೆನಾಡು ಗಿಡ್ಡ ಎಲ್ಲ ತಂದ್ವಿ. ಅದನ್ನು ಮೇವಿಗೆ ಬೇಕಿತ್ತು, ಆ ಮೇವಿಗೆ ಅಂತ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿ ನಂತರ ನಾನು ಅದನ್ನು ಒಂದು ರೀತಿ ಅಭ್ಯಾಸವಾಗಿ ತಗೊಂಡೆ. ಫಸ್ಟ್ ಫಸ್ಟ್ ಎಲ್ಲ ಮೊದಲು ಒಂದು 2-3 ತಿಂಗಳು ಯೂರಿಯಾ ಕೊಡ್ತಾಯಿದ್ವಿ. ಪ್ರತಿ ಸಲ ಯೂರಿಯಾ ಕೊಡೋದು ಬೇಡ, ನಾವು ಸಾವಯವದಲ್ಲಿ ಹೆಂಗೆ ಬೆಳೆಯೋದು ಚೆಕ್ ಮಾಡೋಣ ಅಂತ ಯೂಟ್ಯೂಬೆಲ್ಲ ನೋಡಿ ಚೆಕ್ ಮಾಡುವಾಗ ಗೋಪಾಲ್ ಬೈ ಸುತಾರಿ ಅವ್ರ ಹತ್ರ ಸಿಗ್ತಾ ಇದೆ ಅಂತ ಗೊತ್ತಾಯಿತು. ಆಮೇಲೆ ಅದ್ರ ನಂತರ ಅದು ಕನ್ನೇರಿ ಮಠಕ್ಕೆ ಬಂದಿದೆ ಅನ್ನೋದು ನಾನು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ GKVK ಬೆಂಗಳೂರಿಗೆ ಹೋದಾಗ ಅದ್ರ ಡೀಟೇಲ್ ಗೊತ್ತಾಯಿತು. ತುಂಬ ಜನ ಬಾಟ್ಲಲ್ಲಿ ಇಸ್ಕೊಂಡು ಇಸ್ಕೊಂಡು ಹೋಯ್ತಾ ಇದ್ರು. ಯಾಕೆ ಇಸ್ಕೊಂಡು ಹೋಯ್ತಿದ್ದಾರೆ ಅಂತ ಕೇಳಿದ್ರೆ, ಇದು ಏನಕ್ಕೆ ಅನ್ನೋದು ಗೊತ್ತಿಲ್ಲ ಸರ್ ನನಗೂ, ಹೋಟೆಲ್ ಕೊಟ್ಟರು ಇಸ್ಕೊಂಡ್ವಿ, ಒಂದು ರೌಂಡ್ ಗಿಡಕ್ಕೆ ಹಾಕಿ ನೋಡ್ತೀವಿ ಸರ್, ಗಿಡಕ್ಕೆ ಹಾಕಿ ನೋಡ್ತೀವಿ ಸರಿ ಅಂತ ನಾನೊಂದು ಅರ್ಧ ಗಂಟೆ ವೆಯ್ಟ್ ಮಾಡಿದೆ. ಅರ್ಧ ಗಂಟೆ ವೆಯ್ಟ್ ಮಾಡಿ ಜನ ಸ್ವಲ್ಪ ಕಡಿಮೆ ಆದರು. ಅದು ಸಂಜೆ ಆಯ್ತಾ ಬಂತು, 5 ಗಂಟೆ ಆಯಿತು. 5-5:30 ಟೈಮಲ್ಲಿ ಅವರು ಫ್ರೀ ಆದ್ರಲ್ಲ, ಆಗ ಸರ್ ನನಗೆ ಇದ್ರ ಬಗ್ಗೆ ಒಂಚೂರು ಡೀಟೇಲ್ಸ್ ಕೊಡಿ, ಇದನ್ನು ಹೆಂಗೆ ಯೂಸ್ ಮಾಡೋದು ಏನು, ನಾನು ಸಾವಯವ ರೈತರ ಕೆಲಸ ಮಾಡಬೇಕಂತ ಇವಾಗ ಆಲ್ರೆಡಿ ಜಮೀನಲ್ಲಿ ಗೊಬ್ಬರ ಹಾಕೋದು ಕಡಿಮೆ ಮಾಡಿ ಕುರಿ ಗೊಬ್ಬರನೇ, ಕುರಿ ಪಿಕ್ಕೆ ಎಲ್ಲದನ್ನು ಸುರಿತಾ ಇದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಯೂರಿಯಾ DAP ಎಲ್ಲ ಕೊಡ್ತಾ ಇದ್ದೀನಿ, ಹೆಚ್ಚಿಂದ ಕೊಡ್ತಾ ಇಲ್ಲ ಅಂತ ಎಲ್ಲ ಹೇಳಿ ಕೇಳಿದೆ. ಆವಾಗ ಸರ್ ನಮಗೆ ನಿಮ್ಮಂಥ ರೈತರೇ ಬೇಕು, ಬನ್ನಿ ಇಲ್ಲಿ ಅಂತ ಆಗ ಒಳಗೆ ಕರೆದು ಕೂರಿಸ್ಕೊಂಡು ನನಗೆ ಒಂದು ಸಾವಯವ ಪಾಯಸ ಕೊಟ್ಟು ತುಂಬ ಒಳ್ಳೆ ವಿಷಯ ಕೇಳ್ತಾ ಇದ್ರಿ, ಸಿಹಿಯಿಂದ ಶುರು ಮಾಡೋಣ ಅಂತ ಹೇಳಿದರು ಅವರು. ನನಗೆ ತುಂಬ ಸಂತೋಷ ಆಯಿತು. ಬೆಂಗಳೂರ್ದು ಅದೊಂದು ಸನಾತನ ಆರ್ಗ್ಯಾನಿಕ್ಸ್ ಅವ್ರದ್ದು. ಆವಾಗ ನನಗೆ ಅವ್ರು ಸಂಪೂರ್ಣ ಡೀಟೇಲ್ಸ್ ಕೊಟ್ಟರು. ತಂದು ನಾನು ಒಂದು ರೌಂಡು ಯೂಸ್ ಮಾಡೋಕ್ಕೆ ಅಂತ ಹೇಳಿ ತಗೊಂಬಂದು ಅದಕ್ಕೆ ಮುಂಚೆ ನನಗೆಲ್ಲೂ ಸಿಕ್ಕಿರಲಿಲ್ಲ. ಅದು ನನಗೆ ನಾಟಿ ಹಸುವಿನ ಹಾಲು ಸಿಗದೆ ಹೋಯ್ತು. ಸಿಗದೆ ಹೋದಾಗ ಹಿಂಗೆ ಇಟ್ಟು ಇಟ್ಟು 1.5 ತಿಂಗಳಾಗೋಗ್ಬಿಡ್ತು, ಅದನ್ನು ಬಳಸೋಕ್ಕಾಗಲಿಲ್ಲ. ಆವಾಗ ನಾವು ಸರಿ ಹಿಂಗಾಯ್ತಲ್ಲ ಅಂದ್ಬಿಟ್ಟು ಸುಮ್ಮನೆ ತಗೊಂಡೋಗಿ ಮನೆ ಹತ್ರ ಒಂದು 8-10 ಗುಣಿ ಮೆಣಸಿಂದು ಗಿಡ ಹಾಕ್ಕೊಂಡಿದ್ದೆ. ಮೆಣಸಿನ ಗಿಡ ಯಾವುದಂತಂದರೆ ಇದು ಬ್ಯಾಡಗಿ ಮೆಣಸು. ಬ್ಯಾಡಗಿ ಮೆಣಸು ನಮ್ಮಲ್ಲಿ ಕಾಯಿ ಬಿಡಲ್ಲ ಅಂತ ಹೇಳ್ತಾರೆ. 100ಕ್ಕೆ 90 ಭಾಗ ಅದು ಕಾಯಿ ಬಿಡಲ್ಲ, ಎಲ್ಲ ಒಂದೆರಡು ಬಿಟ್ಟು ಸುಮ್ಮನಾಗುತ್ತೆ. ಅದನ್ನು ತೆಗೆದ್ಬಿಟ್ಟು ಗಿಡದ ಮೇಲೆಲ್ಲ ಸೇರಿಸಿ ಬಡ್ಡೆಗೆಲ್ಲ ಬೀಳಂಗೆ ಗಿಡದ ಮೇಲೆಲ್ಲ ಉಯ್ದೆ. 1 ಲೀಟ್ರನ್ನ ಒಂದು 8-10 ಗುಣಿಗಳಿಗೆ ಉಯ್ದೆ. ಅದು ಉಯ್ದು 15 ದಿವ್ಸಕ್ಕೆ ಹೂವು ಆಯಿತು. ನಾವು ಅಲ್ಲಿವರೆಗೂ ನೆಟ್ಟು 3-4 ತಿಂಗಳಾಗಿದ್ರು ಹೂವು ಆಗಿರಲ್ಲ, ಗಿಡ ಬೆಳೆದಿತ್ತು. 15 ದಿವ್ಸಕ್ಕೆ ಹೂವು ಆಯಿತು. ಹೂವಾಗಿ ಚೆನ್ನಾಗಿ ಕಾಯಿ ಬಂತು, ಚೊಟ್ಟು ಬಂತು, ಅದೆಲ್ಲ ಹಾಕಿದ್ನಲ್ಲ ಚೆನ್ನಾಗಿ ಒಂದು 15 ದಿವಸ ತುಂಬ ಚೆನ್ನಾಗಿ ಕಾಯೆಲ್ಲ ಸ್ಟಾರ್ಟ್ ಆಯಿತು. 15-20 ದಿವಸ ಒಂದು ತಿಂಗಳಾದರೂ ಒಳ್ಳೊಳ್ಳೆ ಕಾಯಿ ಸ್ಟಾರ್ಟ್ ಆಯಿತು. ಲೆಂತಿ ಎಲ್ಲ ಸ್ಟಾರ್ಟ್ ಆಯಿತು, ಶೈನ್ ಆಯಿತು, ಗಿಡ ಹಿಂಗೆ ಮುದುರು ಥರ ಇದ್ದಿದ್ದೆಲ್ಲ ಆ್ಯಕ್ಟಿವ್ ಆಯಿತು. ತುಂಬ ಖುಷಿ ಅನ್ನಿಸ್ತು ಸರ್ ಆಗ ನನಗೆ, ಹಿಂಗಿದೆಯಲ್ಲ ಕತೆ ಅಂದ್ಬಿಟ್ಟು ಸರಿ ಅಂತ. ಆಮೇಲೆ ಮತ್ತೆ ಇದೆಲ್ಲ ಕಳೆದ್ಬಿಟ್ನಲ್ಲ ಅಂತ ಮತ್ತೆ ಹುಡ್ಕಕ್ಕೆ ಅವ್ರದ್ದೊಂದು ಲಿಸ್ಟ್ ಕೊಟ್ಟಿದ್ರು ನನಗೆ, ಪೇಪರ್, ಇದನ್ನು ಮಾಡೋ ರೀತಿ ಅಂತ ಹೇಳಿ ಒಂದು ಪೇಪರ್ ಮಾಡಿ ಹಂಚಿದ್ರು, ಪಾಂಪ್ಲೆಂಟು. ಆ ಪಾಂಪ್ಲೆಂಟ್ನು ತೆಗೆದು ನೋಡಿದೆ, ಅದರಲ್ಲಿ ನಂಬರ್ ಸಿಕ್ತು. ಆಗ ರಾಜೇಶ್ವರ ರಾವ್ ಅಂತ ಇದ್ದರು, ಅವರಿಗೆ ಫೋನ್ ಮಾಡಿದೆ. ಆಮೇಲೆ ಯಶವಂತ್ ಅಂತ ಒಬ್ಬರಿದ್ದಾರೆ, ಅವ್ರಿಗೆಲ್ಲ ಫೋನ್ ಮಾಡಿ ಕೇಳಿದಾಗ ಅವರು ಇಲ್ಲ ಈ ಥರ ಮಾಡಿ ಹಿಂಗೆ ನಿಮಗೆ ಸಿಗುತ್ತೆ, ಈ ಥರ ತರಿಸಿ ಅಂತ ಹೇಳಿದರು. ಆಗ ಬೆಂಗಳೂರು ಸನಾತನ ಆರ್ಗ್ಯಾನಿಕ್ಸಿಗೆ ಹೋಗಿ ತಗೊಂಬಂದೆ. ಅಲ್ಲಿ 1 ಲೀಟ್ರ್ ಕೊಟ್ಟರು. ಇಲ್ಲಿ ತಂದು ಮಾಡಿದ್ವಿ, ನಮಗೆಲ್ಲ ಸರಿಯಾದ ಬೆಲ್ಲ ಹಾಕಲಿಲ್ಲ, ಯಾವುದ್ಯಾವುದೋ ಕಪ್ಪು ಬೆಲ್ಲ ಅದು ಇದು ಹಾಕಿದ್ವಿ. ಕಲ್ಚರಲ್ಲಿ ಫಸ್ಟ್ ಬಂದು ರಿಸಲ್ಟ್ ಬರಲಿಲ್ಲ. ಯಾಕೆ ಅಂತ ಎಲ್ಲ ಕೇಳಿದಾಗ ಹಿಂಗೆ ಸಾವಯವ ಬೆಲ್ಲನೇ ಹಾಕಬೇಕು, ಪ್ಯೂರ್ ನಾಟಿ ಹಸುವಿನ ಹಾಲಲ್ಲೇ ಮಾಡಬೇಕು. ಇದನ್ನು ನನಗೆ ಸಾವಂತ್ ಸರ್ ಅಂತ ಕನ್ನೇರಿ ಮಠದಲ್ಲಿ ಸ್ವಾಮೀಜಿಗಳ ಎಡಬಲವಾಗಿ ಕೆಲಸ ಮಾಡ್ತಾರೆ, ಅವರು ಕಳಿಸಿದ್ರು. ವಿಷಯನ ನನಗೆ ಹೇಳಿದರು, ಫೋನಲ್ಲಿ ಹೇಳಿದರು. ಅವ್ರು ಫೋನಲ್ಲಿ ಮಾತಾಡಿಸಿದಾಗ ಅವ್ರಿಗೆ ನನ್ನ ಮುಖ ಅವ್ರು ನೋಡಿಲ್ಲ, ಅವ್ರ ಮುಖ ನಾನು ನೋಡಿಲ್ಲ. ಅವ್ರು ಹೇಳಿದರು ಸರಿ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬರು ಬಾಂಬೆ ಹೋಯ್ತಿರೋರು ಹಿಂಗೆ ಕೊಲ್ಲಾಪುರದಲ್ಲಿ ಸಿಗುತ್ತೆ, ಕೊಲ್ಲಾಪುರ ಹೋದಾಗ ತಗೊಂಬ ಅಂತ ಹೇಳ್ದೆ. ಸರಿ ದುಡ್ಡು ಕೊಟ್ಟರೆ ತರ್ತೀನಣ್ಣ. ಸರಿ ಆಯಿತು ಕೊಡ್ತೀನಿ, ಎಷ್ಟು? 500 ರೂಪಾಯಿ ಕೊಡು. ಸರಿ ಇನ್ನೂ 100 ರೂಪಾಯಿ ಜಾಸ್ತಿ ಕೊಡ್ತೀನಿ ತಗೊಂಬ ಅಂತ. ಆಗ 500 ರೂಪಾಯಿ ಅಕೌಂಟಿಗೆ ಹಾಕ್ತೆ. 500 ರೂಪಾಯಿ ಅಕೌಂಟಿಗೆ ಹಾಕಿದಾಗ ಅವನು ಬಾಂಬೆಗೆ ಹೋಯ್ತಾ ಇದ್ದ. ಫೋನ್ಪೇ ಕೊಟ್ಟಾಗ ಅವನು ತಗೊಂಡು ಬಂದ. ತಗೊಂಬಂದಾದ್ಮೇಲೆ ಮತ್ತೆ ಖುಷಿ ಆಯಿತು, ಇನ್ನೊಂದು 200 ರೂಪಾಯಿ ಕೊಟ್ಟೆ. ಅವಾಗೆಲ್ಲ ನನಗೆ ತುಂಬ ಅನುಕೂಲನೇ ಆಯಿತು. ಅದನ್ನು ತಂದು ರೆಡಿ ಮಾಡಿದ್ಮೇಲೆ ಎಷ್ಟು ಅನುಕೂಲ ಆಯಿತು ಅಂದರೆ ನಾನೇ ಒಂದು ರೀತಿ ಇನ್ಸ್ಪೈರ್ ಆಗೋಗ್ಬಿಟ್ಟೆ. ಇಂಥ ಒಂದು ಪ್ರಾಡಕ್ಟ್ ನನಗೆ ಸಿಕ್ತಲ್ಲ ಅಪರೂಪದ್ದನ್ನಷ್ಟು ಖುಷಿಯಾಗೋಗ್ಬಿಟ್ಟೆ. ಆಮೇಲೆ ಕೆಲ ರೈತರಿಗೆ ಜಿನ್ಯೂನಾಗಿ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಅಲ್ಲೊಬ್ರು ಇಲ್ಲೊಬ್ರು ಅಲ್ಲೊಬ್ರು ಇಲ್ಲೊಬ್ರಿಗೆ ಕೊಡೋಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ನನ್ನ ಗ್ರೂಪಲ್ಲೆಲ್ಲ ಏನು ಮಾಡಿದ್ರಿ ಎಂತ ಮಾಡಿದ್ರಿ ಅದನ್ನೆಲ್ಲ ಫೋಟೋಸ್ ಹಾಕಿ ಅಂತ ಕೇಳಿದರು. ಫೋಟೋಸ್ ಎಲ್ಲ ಹಾಕಿದೆ, ಯಾರ್ಯಾರಿಗೆ ಏನೇನಾಗಿದೆ ಎಲ್ಲ ಹೇಳಿದೆ. ಇವತ್ತು ನಾನು ಕೊಟ್ಟಿರೋಂಥ ಕೃಪಾಮೃತದಲ್ಲಿ ರೆಡಿ ಮಾಡಿ ಮುನೇಂದ್ರ ಅಂತ ಹೇಳಿ ಕೋಲಾರದ ಒಬ್ಬ ರೈತರು, ನನ್ನ ಸ್ನೇಹಿತರು, ಜೊತೆಗೆ ಗೌರ್ಮೆಂಟ್ ಅಫಿಷಿಯಲು ಸಹ ಅವರು KEBನಲ್ಲಿ ಕೆಲಸ ಮಾಡ್ತಾರೆ, KPTCL. ಅವರು ಇವತ್ತು ಒಂದು ಬ್ಯಾಚು ಆ ಬಟನ್ಸ್ ಅಂತ ಹೂವು ಬರುತ್ತಲ್ಲ, ಅದಕ್ಕೆ ಸೇವಂತಿಗೆ ಅಂತ ಹೇಳ್ತಾರೆ, ಎಲ್ಲೋ ಅದು ಲೈಟಿಂಗ್ ಎಲ್ಲ ಬಿಟ್ಟು ಒಂದೇ ಒಂದು ಕಾಳು ಗೊಬ್ಬರ ಹಾಕ್ತಲೆ ಬೆಳೆದು ಫಸ್ಟ್ ಕುಯ್ಲನ್ನು, ಮೊದಲನೇ ಕಟಾವನ್ನು 7 ಲಕ್ಷ ರೂಪಾಯಿಗೆ ಮಾರಿಯಾರೆ. 7 ಲಕ್ಷಕ್ಕೆ ಮಾರಿಯಾರೆ. ಖರ್ಚು ಇಲ್ಲಿವರೆಗೂ ಅವರಿಗೆ ಒಂದು 2 ಲಕ್ಷ ಬಂದಿರ್ಬೋದು. 3-4 ಎಕರೆ ಮೇಲ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ಸರ್ ನನಗದು. ನೆಕ್ಸ್ಟ್ ನಾನು ಏನಾದರೂ ಇನ್ನೊಬ್ಬರಿಗೆ ಹೇಳ್ಬೇಕು ಮಾಡ್ಬೇಕಂದ್ರೆ ಇದೊಂದು ಸ್ಯಾಂಪಲ್ ಆಗೋಯ್ತು.
ತುಂಬ ಖುಷಿ ಅಂದರೆ ತುಂಬ ಖುಷಿ ಆಯಿತು ಸರ್ ನನಗಿದು.
ಈಗ ಯಾರು ಕೇಳಿದ್ರು ಕೂಡ ತಲುಪಿಸ್ತೀರಾ ಅವ್ರಿಗೆ ಕಲ್ಚರ್ನ?
100% ಕೊಡ್ತೀನಿ ಸರ್ ನಾನು.
ನೀವೇ ತಗೊಂಡೋಗಿ ಕೊಡ್ತೀರಾ ಅಥವಾ ಹೇಗೆ?
ಯಾವುದೇ ರೀತಿ ಹಣ ತಗೊಳ್ಳಲ್ಲ. ನಾನು ಬಸ್ ಕನ್ವೀನಿಯೆಂಟು, ಈಗ ಚನ್ನರಾಯಪಟ್ಟಣ ಬರ್ತೀನಿ ನಾನು, ಚನ್ನರಾಯಪಟ್ಟಣದಿಂದ ಕೊಡಿ ಅಂದರೆ ಚನ್ನರಾಯಪಟ್ಟಣ ಬಸ್ಗೆ ಕೊಡ್ತೀನಿ. ನಂದೇ 50 ರೂಪಾಯಿ ಪೆಟ್ರೋಲ್ ಖರ್ಚಾದ್ರೂ ಸಹ ನಾನು ಅವ್ರ ಹತ್ರ ಹಣ ಕೇಳಲ್ಲ ಒಂದು. ಆಮೇಲೆ ಉದಯಪುರ ಬಂದಿದ್ದೀನಿ ಸರ್, ಉದಯಪುರ ಕೊಡ್ತಾರೆ, ಆಯಿತು ಕೊಡ್ತೀನಿ, ಅಲ್ಲಿಗೂ ಕೊಡ್ತೀನಿ. ಜೊತೆಗೆ ಅದ್ರ ಜೊತೆಗೆ ಸಾವಯವ ಬೆಲ್ಲ ಇದೆಯಾ ಇಲ್ವಾ ನಾನು ಕನ್ಫರ್ಮ್ ಮಾಡಿ ಸ್ಟಾರ್ಟಿಂಗ್ ಮಾಡ್ಲಿಕ್ಕೆ ಒಂದು ಡ್ರಮ್ ಮಾಡ್ಕೊಳ್ಳೋಕೆ ಒಂದು 2 kg 2.5 kg ತೊಗೊಂಡೋಗಿ, ಇನ್ನು ಮಿಕ್ಕಿದ್ದು ನೀವು ಸಿಕ್ಕಿದ್ರೆ ತಗೊಳ್ಳಿ, ಸಿಕ್ಕಿಲ್ಲ ಅಂದ್ರೆ ಬೇಕಾದ್ರೆ ಹೇಳಿ ನಾನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕೊಡ್ತೀನಿ. ಸಾಕಷ್ಟು ಜನ ಕೆಲವರೆಲ್ಲ 10 kg 20 kg ಎಲ್ಲ ಇಸ್ಕೊಂಡು ಹೋಗ್ಯಾರೆ. ಆಮೇಲೆ ಸರ್ ಇದು ಸಾವಯವ ಬೆಲ್ಲ ತಿನ್ನಕ್ಕೆ ಚೆನ್ನಾಗಿದೆ, ಹೌದು ಸರ್ ತುಂಬ ಚೆನ್ನಾಗಿದೆ, ನಮ್ಮನೇಲೂ ಅದನ್ನೇ ಬಳಸ್ತಾ ಇದ್ದೀವಿ. ನಾವು ಒಂದು ಡಬ್ಬಿಯಲ್ಲಿ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಒಂದು 5-5 10-10 ಗ್ರಾಮ್ ಪೀಸ್ ಮಾಡಿ ಇಟ್ಟಿದ್ದೀವಿ. ನಮ್ಮ ಮಕ್ಕಳು ಅಪ್ಪ ಬಾಯಿ ಖಾರ ಆಯಿತು, ಏನು ಮಾಡ್ಬೇಕಪ್ಪ, ಬೆಲ್ಲ ಕೊಡು. ಸಾವಯವ ಬೆಲ್ಲ ತುಂಬ ಒಂಥರ ಮೈಸೂರು ಪಾಕ್ ತಿನ್ನಂಗಿದೆ, ಅಷ್ಟು ಮೆದುವಾಗಿದೆ ಸರ್. ನಿಮಗೆ ಸ್ವಲ್ಪ ಸ್ಯಾಂಪಲ್ ಕೊಡ್ತೀನಿ, ಅದು ತಿಂದು ನೋಡಿರಂತೆ, ತುಂಬ ಚೆನ್ನಾಗಿದೆ. ಅದನ್ನು ತಿಂದು ತಿಂದು ಪ್ರಾಕ್ಟೀಸ್ ಆಗ್ಬಿಟ್ಟಿದ್ದಾರೆ. ಇವಾಗ ಅದ್ರ ಟೇಸ್ಟ್ ಅವ್ರ ಕೈಲಿ ಬಿಡೋಕ್ಕಾಯ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ಸರ್ ಪ್ರಾಡಕ್ಟ್ ಅದು.
ಆಗ್ತಾ ಇಲ್ಲ. ಹೀಗೆ ಗೋ ಕೃಪಾಮೃತದಿಂದ ಅನುಕೂಲಗಳನ್ನ ಮಾಡ್ಕೊಂಡಿದ್ದೀರಾ, ಯಾರಿಗ ಅಗತ್ಯ ಇದೆಯೋ ಅವ್ರಿಗೂ ಕೂಡ ಅನುಕೂಲಗಳನ್ನ ತಾವು ಮಾಡ್ಕೊಡ್ತಿದ್ದೀರಾ, ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದೀರಾ. ಹಾಗಾಗಿ ಆಕಾಶವಾಣಿಯು ಕೂಡ ತಮಗೆ ಅಭಿನಂದನೆಯನ್ನ ಸಲ್ಲಿಸುತ್ತೆ. ಇನ್ನು ತಾವು ಜಮೀನಿಲ್ಲದೆ ಕೃಷಿ ಮಾಡ್ತೀನಿ ಅಂತ ಹೇಳಿ ಬಂದಂಥವ್ರು, ಹೇಗೆ ಪೂರಕವಾಗಿ ಜಮೀನಿಲ್ಲದೆ ಹೇಗೆ ಕೃಷಿ ಮಾಡ್ತಿದ್ದೀರಾ, ಅದ್ರ ಬಗ್ಗೆ ಹೇಳಿ.
ಸರ್ ಮೊದಲೇ ಹೇಳಿದೆ, ಒಬ್ರು ಇಲ್ಲಿ ಕಾಲು ಇಲ್ಲದೆ ಇರೋಂಥವ್ರು ಕುಂಟ ಒಬ್ರಿಗೆ ಜಮೀನಲ್ಲಿ ಬೆಳೆ ಎಲ್ಲ ಬೆಳ್ಕೊತಾ ಇದ್ನಿ ಅಂತ ಅಂಗವಿಕಲರ ಹತ್ರ. ಅವ್ರದ್ದು ಬೆಳೆ ಏನು ಅಂದ್ರೆ, ನಾನು ದನಿಗೆ ಮೇವು ಬೆಳಿತೀನಿ, ಅವರಿಗೆ ಈ ಥರ ಕೃಪಾಮೃತ ಎಲ್ಲ ಹಾಕ್ತೀನಿ. ನಾನು ಬೆಳೆದ್ರೆ ಮಾತ್ರ ನಿಮ್ಮ ಒಂದು ಆಳುದ್ದಕ್ಕೆ ಬರುತ್ತೆ, ಅದೇ ನೀವು ಬೆಳೆದಾಗ, ನಾನು ಬೆಳೆದಾಗ ಅದು ಒಂದು ಮಳ ಇರುತ್ತೆ, ಯಾಕೆ ಜೋಳ ಅಂತ ಕೇಳ್ತಾರೆ. ನಾನು ಒಂದು ಲೈನ್ ಕುಯ್ತೀನಿ ಹುಲ್ಲನ್ನ, ಒಂದು ಲೈನಿಗೆ 1 ಲೀಟ್ರು ನೀಟಾಗಿರೋಂಥದ್ದು ಕೃಪಾಮೃತ ತಗೊಂಡೋಗಿ ಸಾಲಿಗೆ ಡ್ರಂಚಿಂಗ್ ಬಿಡ್ತೀನಿ. ಮತ್ತೆ ನಾಳೆ ಇನ್ನೊಂದು ಲೈನ್ ಕುಯ್ತೀನಿ, ಇನ್ನೊಂದು ಲೀಟ್ರ್ ಬಿಡ್ತೀನಿ. ಆ ಥರ ಹಿಂದಿನ ಹಿಂದಿನೇ ಬರುತ್ತೆ ಅದು. ಕೆಲವರೆಲ್ಲ 2 ತಿಂಗಳು ಬೇಕು, 2.5 ತಿಂಗಳು ಬೇಕು ಕಟಾವಿಗೆ ಅಂತಾರೆ. ನನಗೆ 1 ತಿಂಗಳು 1.25 ತಿಂಗಳಿಗೆ ಹಿಂದ್ಗಡೆಯಿಂದ ಬಂದ್ಬಿಡುತ್ತೆ ಸರ್. ನನ್ನ ಹತ್ರ ಒಂದು 18-20 ಸಾಲಿದೆ. ಅದು 18-20 ಸಾಲಲ್ಲಿ ಒಂದು 18-20 ದಿನಕ್ಕೆ ಸಾಕಾಗೋಷ್ಟು ಹುಲ್ಲಾಗತ್ತೆ ಕುರಿಗೆ ಮತ್ತು ಇದಕ್ಕೆ. ಅದ್ರ ಜೊತೆಗೆ ನೇಪಿಯರು ಇದೆ, ಒಂದು 8-10 ಸಾಲಿದೆ, ಅದು ತುಂಬ ಚೆನ್ನಾಗಿ ಬಳಕೆ ಮಾಡ್ತೀನಿ. ಹಾಂ,
ಬೇರೆ ಏನು ಕೃಷಿ ಮಾಡೋದಿಲ್ಲ?
ಇಲ್ಲ ಸರ್, ಬೇರೆ ಏನು ಸದ್ಯಕ್ಕೆ ಮಾಡ್ತಾ ಇಲ್ಲ. ಅಂದರೆ ಬೇರೆ ಮಾಡ್ಲಿಕ್ಕೆ ನನ್ನ ಹತ್ರ ಏನಿಲ್ಲಲ್ಲ ಜಮೀನು, ಸದ್ಯಕ್ಕೆ ನನ್ನ ಹತ್ರ ಜಮೀನು ಯಾವುದೂ ಇಲ್ಲ. ಎಲ್ಲ ಪಿತ್ರಾರ್ಜಿತ ಆಸ್ತಿಗಳೆಲ್ಲ ಬರಬೇಕು. ಬಂದ ನಂತರ ನನಗೆ ಒಂದು ದೊಡ್ಡ ಕಾನ್ಸೆಪ್ಟ್ ಇದೆ. ಅದರಲ್ಲಿ ನಾನು ಸಾವಯವದಿಂದ ಅರೆಕನಟ್ ಅಡಿಕೆ, ಅಡಿಕೆ ಜೊತೆಗೆ ಪೆಪ್ಪರು, ಮೆಣಸು, ಕಾಳುಮೆಣಸು, ಏಲಕ್ಕಿ, ಅದ್ರ ಜೊತೆಗೆ ಹಣ್ಣಿನ ತೋಟ, ಅದನ್ನೆಲ್ಲ ಮಾಡೋಕೆ ತುಂಬ ದೊಡ್ಡ ಕನಸಿಟ್ಟಿದ್ದೀನಿ. ಬಟ್ ಯಾವುದನ್ನು ಹಣ ಹಾಕಿ ಮಾಡಲ್ಲ ನಾನು. ನಾನು ಸ್ವಂತವಾಗಿ ಎಲ್ಲದನ್ನು ನಂದೇ ಕೈಯಲ್ಲಾಗಂತ ದನಿಂದು ಕುರಿದು ಗೊಬ್ಬರ ಹಾಕಿ ಅದನ್ನೊಳ್ಳೆ ಬಯೋಡೈಜೆಸ್ಟರ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಅದನ್ನು ಕೊಡ್ತಾ ಕೊಡ್ತಾ ಮಾಡಿ ತೋರಿಸಿ, ಇನ್ನೊಮ್ಮೆ ನಾನು ನನ್ನ ಊರಿಗಾಗಲಿ ನನ್ನ ಜಿಲ್ಲೆಗಾಗಲಿ ಒಂದು ಸಾಧನೆ ಮಾಡಿ ತೋರಿಸ್ಬೇಕನ್ನೋ ಒಂದು ಛಲ ಇದೆ ಸರ್ ನನಗೆ.
ಈ ಕರೋನಾ ಸಮಯದಲ್ಲಿ ಕೃಷಿಗೆ ಪೂರಕವಾಗಿ ಸಾಕಷ್ಟು ಬದಲಾವಣೆಗಳಾಯಿತು ಅಂತ ಹೇಳಿ ಆಗಲೇ ಮಾತಾಡ್ತಾ ಹೇಳಿದ್ರಿ. ಕೃಷಿಗೆ ಅದು ಒಂದು ರೀತಿ ವರದಾನ ಆಯಿತು ಅಂತಲೂ ಕೂಡ ತಾವು ಹೇಳಿದ್ರಿ. ನೀವು ಕೃಷಿಗೆ ಬರಲಿಕ್ಕೂ ಕೂಡ ಅದು ಒಂದು ಕಾರಣ ಅಂತ ಹೇಳಿ, ಹೇಗೆ ಅದ್ರ ಬಗ್ಗೆ ಹೇಳಿ.
ಸರ್, ನಾವು ಸಂಪೂರ್ಣವಾಗಿ ಸಿಮೆಂಟ್ ಬಿಸ್ನೆಸ್ಸಲ್ಲೇ ಇನ್ವಾಲ್ವ್ ಆಗಿದ್ವಿ. ಆ ಇನ್ವಾಲ್ವ್ ಆಗಿದ್ದ ಟೈಮಲ್ಲಿ ನಮಗೆ ಕರೋನಾದಲ್ಲಿ ಕೂತು ಕೂತು ಒಂದು ತಿಂಗಳು ಕೂತ್ವಿ, 2 ತಿಂಗಳು ಕೂತ್ವಿ, ಬೇಜಾರಾಯಿತು. ಬೇಜಾರಾದಾಗ ಸುಮ್ಮನೆ ಟೈಮ್ ಪಾಸಿಗೆ ಒಂದು ಕುರಿ ತಂದು ಸಾಕೋಣ ಟಗರು ಅಂತ ಹೇಳಿ ಹೋದ್ವಿ. ಅವಾಗ ಯಾವ್ದು ಸಾಕೋದು ಒಳ್ಳೇದು, ಬಂಡೂರು ಕುರಿ ಒಳ್ಳೆ ಚೆನ್ನಾಗಿದೆ, ಆಮೇಲೆ ಅದನ್ನು ಸಂತತಿ ಕಡಿಮೆ ಆಗಿದೆ, ಆ ಸಂತತಿನೆಲ್ಲ ಹೆಚ್ಚಿಸಬೇಕು, ಅದು ಆ ರೀತಿ ಒಂದು ಕಾನ್ಸೆಪ್ಟಲ್ಲಿ ಹೊರಟ್ವಿ. ಹೊರಟಾಗ ಅದನ್ನು ಒಂದೆರಡು ಪ್ರೆಗ್ನೆಂಟ್ ತಂದ್ವಿ, ಅದು ಎರಡು ಎರಡು ಮರಿ ಆಗ್ತು, 4 ಆಯಿತು. 4 ಆದಾಗ ಆಸೆ ಜಾಸ್ತಿ ಆಯಿತು. ಆವಾಗ ಮತ್ತೆ ಒಂದು 2-3 ತಂದ್ವಿ, ಅದೆಲ್ಲ ಡಬಲ್ ಡಬಲ್ಲೇ ಆಯ್ತಾ ಹೋಯ್ತು. ಆಮೇಲೆ 6ರಿಂದ 7 ತಿಂಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಮರಿ ಆಗ್ತಾ ಹೋಗುತ್ತೆ. ಅದು 14 ತಿಂಗಳಲ್ಲಿ 2 ಬ್ಯಾಚ್ ವರ್ಷಕ್ಕೆ, ಸುಮಾರು 14ರಿಂದ 15 ತಿಂಗಳು, ಒಂದು ಕಾಲು ವರ್ಷ. ಒಂದು ಕಾಲು ವರ್ಷಕ್ಕೆ 2 ಮರಿ ಕೊಡುತ್ತೆ ಸರ್ ಪ್ರತಿ ಕುರಿ, ಪ್ರತಿ ಮೇಕೆ. ಇದನ್ನು ಸಾಕೋದ್ರಿಂದ ನಿಮಗೆ ಯಾವುದೇ ರೀತಿ ರೈತರು ಹಣ ಇಲ್ಲ, ಕಾಸಿಲ್ಲ, ಅದಿಲ್ಲ ಇದಿಲ್ಲ ಕೇಳೋದಾಗಲಿ ಆಗಲ್ಲ. ಆಮೇಲೆ ಅದ್ರ ಜೊತೆಗೆ ನಾನಿನ್ನೇನು ಮಾಡಿದ್ನಿ ಅಂದರೆ ನಾಟಿ ಕೋಳಿಗಳು ಸಾಕಣೆ ಮಾಡಿದ್ನಿ. ನಾಟಿ ಕೋಳಿ ತಂದಿದ್ದು ಬರೀ 5 ಕೋಳಿ. 5 ಕೋಳಿ ಅವ್ರ ಮನೆ ಹತ್ರ ತಗೊಂಬಂದಾಗ 6 kg ಬಂದಿತ್ತು 5 ಕೋಳಿಯಿಂದ ಒಂದು ಹುಂಜನೂ ಸೇರಿ. ಆಮೇಲೆ ನನ್ನ ಮನೆ ಹತ್ರಕ್ಕೆ ತಂದು 1-1.5 2 ತಿಂಗಳು ಸಾಕ್ತೆ. ಸಾಕಿದ ತಕ್ಷಣ ಒಂದು ಹುಂಜನೇ ನನ್ನ ಹತ್ರ 2.5 kg ಬಂತು.
ಓಹೋ.
ಯಾಕೆ ಅಂತಂದರೆ ನಾನು ತಿಪ್ಪೆ ಮೇಲೆಲ್ಲ ಬಿಡ್ತಾ ಇದ್ದೆ, ಅದು ಹುಳ ಉಪ್ಪಟೆಗಳೆಲ್ಲ ಆಯ್ದು ತಿಂದು ಒಳ್ಳೆ ಅದು ಹೆಲ್ತಿ ಫುಡ್ ಸಿಕ್ತಲ್ಲ, ತುಂಬ ಹೆಲ್ತಿಯಾಗಿ ಬೆಳೀತು, ಗ್ರೋತು ತುಂಬ ವೆಯ್ಟು ಬಂತು. ಆವಾಗ ನನಗೆ ಗೊತ್ತಾಯಿತು, ನ್ಯಾಚುರಲಾಗಿ ಸಾಕಿದರೆ ಗ್ರೋತ್ ಬೇಗ ಆಗುತ್ತೆ, ನಾವು ಕೂಡಾಕಿ ಫಾರ್ಮ್ದಲ್ಲಿ ಸಾಕಿದರೆ ಅದರಲ್ಲಿ ನಿಜವಾದ ವಿಟಮಿನ್ಸ್ ಏನೂ ಇರಲ್ಲ, ಫುಡ್ಡಲ್ಲಿ ಏನು ಕೊಡ್ತಾನೆ ಮೆಡಿಸಿನ್ಸು ವಗೇರ ಹಾಕಿರ್ತಾನೆ, ಅದರಂಗೆ ಬರುತ್ತೆ ಅಂತೇಳಿ. ಇವತ್ತಿಗೂ ಸಹ ನಾನು ಯಾವುದೇ ರೀತಿ ಕೆಮಿಕಲ್ ಫುಡ್ಡನ್ನು ಆ್ಯಡ್ ಹಾಕಲ್ಲ ನಾನು. ಅದನ್ನೆಲ್ಲ ಬಿಟ್ಟು ಈ ನಮಗೆ ರಾಗಿ, ಜೋಳ, ಅಕ್ಕಿ ಎಲ್ಲ ವೇಸ್ಟ್ ಏನು ಸಿಗುತ್ತೆ ಈ ಅಂಗಡಿಗಳಲ್ಲಿ ವೇಸ್ಟಾಗಿ ಕಾಲಲ್ಲಿ ತುಣಿದಾಡಿದ್ದು ಅದನ್ನೇ ತಂದು ಹಾಕಿ ಅದರಿಂದಲೇ ತುಂಬ ಚೆನ್ನಾಗಿ ಕೋಳಿ ಸಾಕ್ತೀನಿ. ಒಂದೊಂದು ಕೋಳಿ ಹುಂಜ 2.5 kg 3 kgವರೆಗೂ ಬೆಳೆದು ಮಾರ್ತೀನಿ. ಸಂತೆಗೆ ಹೋಗಿ 3 kg ಆಯ್ತಾ, 3 kg ಆಯ್ತಾ ಅಂತ ಕೇಳ್ತಾರೆ. 3 kg ಇದೆ ಅಂದಾಗ ಅಲ್ಲಿ 450 ರೂಪಾಯಿ kgಯಲ್ಲಿ ನಮಗೆ 1250 ರೂಪಾಯಿ, 1200 ರೂಪಾಯಿ. ಅಣ್ಣ ನನಗೊಂದು 50 ರೂಪಾಯಿ ಮಿಕ್ಲಿ ಹೋಗೋಣ ಅಂತ ಕೆಲವರು 1200 ರೂಪಾಯಿ ಕೊಟ್ಬಿಟ್ಟು 1250 ರೂಪಾಯಿ ಇರೋದಕ್ಕೆ 50 ರೂಪಾಯಿ ಇಟ್ಕೋತಾರೆ. ಕೆಲವೊಮ್ಮೆ 2.5 kg ಇರುತ್ತೆ. 2.5 kg ಇದ್ದಾಗಲೂ ಈಗ ಸುಮಾರು ದುಡ್ಡಾಗತ್ತೆ ಸರ್, ನಿಮಗೆ ಗೊತ್ತದು. 450 ರೂಪಾಯಿ kg ಅಂದರೆ ಹಂಗೆ ಆವಾಗಲೂ ಒಂದು 10, 20 ರೂಪಾಯಿ, 50 ರೂಪಾಯಿ ಇಟ್ಕೊಂಡು ಕೊಡ್ತಾರೆ. ನಾನೇನು ಹೇಳಕ್ಕೆ ಹೋಗಲ್ಲ, ತಿನ್ನೋರು ಪಾಪ ತಿನ್ನಲಿ ಅಂತ ಸುಮ್ಮನೆ ಆಗ್ಬಿಡ್ತೀನಿ. ಹೆಚ್ಚು ವಾದ ಮಾಡೋದು ನಮಗೆ ಗೊತ್ತಿಲ್ಲ
ನಾಟಿ ಕೋಳಿ ಸಾಕಾಣಿಕೆಯಿಂದ ಮೊಟ್ಟೆಗಳು ಕೂಡ ಹೇರಳವಾಗಿ ಸಿಗುತ್ತೆ, ಅದರಿಂದ ಹೇಗೆ ಅನುಕೂಲಗಳು ಮಾಡ್ಕೊಂಡಿದ್ರಿ?
ಸರ್. ಇವತ್ತೂ ಸಹ ನಾನು 40 ಮೊಟ್ಟೆ ಮಾರಿದೆ. ಯಾರೋ ಬೇಕಿತ್ತು ಅಂತ ಹೇಳಿದ್ರು ಒಂದು ಡಬ್ಬಕ್ಕೆ ಹಾಕಿ ಕೊಟ್ಟೆ. ಅವರು ನನಗೆ ಒಂದು 13 ರೂಪಾಯಿ ರೇಟಲ್ಲಿ ತೊಗೊಂಡೋದ್ರು. ಬೇರೆ ಎಲ್ಲ 15 ರೂಪಾಯಿ ಮಾರ್ತಾರೆ, ನಾನು 13, 12 ಹಿಂಗೆ ಕೊಟ್ಬಿಡ್ತೀನಿ.
ವಾರಕ್ಕೊಂದ್ಸಲ ಶನಿವಾರ ದಿನ ಸಂತೆಯಲ್ಲಿ ಸುಮ್ಮನೆ ನಾನು ಒಬ್ಬರಿಗೆ ಬುಕ್ ಮಾಡಿಬಿಟ್ಟಿದ್ದೀನಿ. ಅವ್ರು ಮುಸ್ಲಿಮ್, ಅವ್ರ ಮೊಟ್ಟೆ ಎಲ್ಲ ವ್ಯಾಪಾರ ಮಾಡ್ತಾರೆ, ಕೋಳಿ ಎಲ್ಲ. ಅವರು ಅಣ್ಣ ಎಲ್ಲಿ ಬರ್ತೀರಿ, ಅಣ್ಣ ಎಲ್ಲಿ ಬರ್ತೀರಿ, ಈ ವಾರ ಬರ್ತೀರಾ, ಈ ವಾರ ಬರ್ತೀರಾ, ಫೋನ್ ಮಾಡ್ತಾರೆ. ವಾರ ವಾರ ತಗೊಂಡೋಗಿ 40-50 ಮೊಟ್ಟೆ, ಕೆಲವೊಮ್ಮೆ 100 ಆಗ್ಬೋದು, ಆ ಥರ ಸಾಕಷ್ಟು ಮೊಟ್ಟೆ ಕೊಡ್ತೀನಿ ಸರ್. ತುಂಬ
ನಾಟಿ ಕೋಳಿ ಸಾಕಾಣಿಕೆ ಒಂಥರ ಒಳ್ಳೇದಲ್ವಾ? ಒಳ್ಳೆ ಆದಾಯ ತಂದು ಕೊಡುತ್ತೆ
ಸರ್. ಮುಂದಿನ ದಿನಗಳಲ್ಲಿ ಹೆಚ್ಚಿನ ನಾಟಿ ಕೋಳಿ ಸಾಕ್ಬೇಕನ್ನೋದು ನನ್ನ ಕಾನ್ಸೆಪ್ಟ್ ಇದೆ. ಎಷ್ಟು ಅಂತಂದರೆ 500 ದಾಟಿ ಸಾಕಬೇಕು. ಯಾಕೆಂದರೆ ಪರ್ ಡೇ ಒಂದು 200 ಮೊಟ್ಟೆ ಬರಬೇಕು. ಬೇಡ, ನಮಗೆ 100 ಮೊಟ್ಟೆ ಬರಲಿ. 100 ಮೊಟ್ಟೆ ಬಂದರೆ ನಿಮಗೆ 1,500 ರೂಪಾಯಿ ಒಂದು ದಿನಕ್ಕೆ ದುಡ್ಡು ಸಿಕ್ತು 15 ರೂಪಾಯಲ್ಲಿ. ಬೇಡ, ನಾವು ಕರೆಕ್ಟಾಗಿ ರೀಸನಬಲ್ ಆಗಿ 10 ರೂಪಾಯಿಗೆ ಮಾರಿದ್ರು ನಮಗೆ 1,000 ರೂಪಾಯಿ ದುಡ್ಡು ಸಿಕ್ತು. ತಿಂಗಳಿಗೆ 30,000 ಹಣ ಸಿಕ್ತು. ನೀವು ಮಾಡೋಂಥ ದೊಡ್ಡ ಕಷ್ಟದ ಕೆಲಸ ಏನಿಲ್ಲಲ್ಲ, ಅದನ್ನು ಜೋಪಾನ ಮಾಡಬೇಕಷ್ಟೆ. ಮನೆ ಪಕ್ಕ ಹಿತ್ತಲು ಅದು ಇದು ಇದ್ದರೆ ಒಂದು 10 ಕುಂಟೆ 20 ಕುಂಟೆ ಸುತ್ತ ಫೆನ್ಸ್ ಏನಾದರೂ ಇರುತ್ತೆ, ಆ ಫೆನ್ಸಿಗೆ ನೀಟಾಗಿ ಶೇಡ್ ನೆಟ್ಟು, ಅಥವಾ ನಾನು ಮೀನಿನ ಬಲೆ ಬಿಟ್ಟಿದ್ದೀನಿ ಮಂಗಳೂರಿಂದ ತಗೊಬಂದು ವೇಸ್ಟ್ ಮೀನಿನ ಬಲೆ ಬಿಟ್ಟು ತೆಗೆದ್ಬಿಟ್ಟು ಅದೆಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅದನ್ನೆಲ್ಲ ಸ್ಟಿಚ್ ಮಾಡಿ ನಾನೇ ಆಲ್ಟರ್ನೇಟ್ ರೆಡಿ ಮಾಡಿದ್ದೀನಿ. ಅದ್ರೊಳಗೆ ಬಿಟ್ಟರೆ ಎಲ್ಲೂ ಓಡೋಗಲ್ಲ, ತುಂಬ ಚೆನ್ನಾಗಿರುತ್ತೆ. ಈಗ ಸರ್ ನೀವೇ ನೋಡಿದ್ರಿ, ನನ್ನ ಹತ್ರನೇ ಈಗ ಮನೆ ಹಿಂದಗಡೆನೇ 30-40 ಕೋಳಿ ಓಡಾಡ್ತಿದೆ, ಮರಿಗಳೇ ಇದೆ, 50-60 ಮರಿ ಇದೆ, ಎಲ್ಲ ಇದೆ ಸರ್. ಹತ್ತತ್ರ ಒಂದು 100 ಅಡಿಗೆ ಇರ್ಬೋದು. ತುಂಬ ಚೆನ್ನಾಗಿದೆ, ನನಗೆ ಒಳ್ಳೆ ಅನುಕೂಲನೇ ಇದೆ. ಅದರಲ್ಲೇ ಒಂದು ರೀತಿ ನನಗದೊಂದು ಪೊಟೆನ್ಷಿಯಲ್ ಬಿಸ್ನೆಸ್ ಥರ ಆಗ್ಬಿಟ್ಟಿದೆ ಸರ್ ಅದು.
ಎಷ್ಟು ದಿವಸಕ್ಕೊಂದ್ಸರಿ ಮಾರಾಟ ಮಾಡ್ತೀರಾ ಕೋಳಿಗಳನ್ನು?
ಸರ್ ಕೋಳಿಗಳು ಅವಾಗ ಇವಾಗ ಅಂತಲ್ಲ, ಯಾರಾದರೂ ಬಂದು ಕೇಳಿದ್ರೆ ಅಥವಾ ಕೋಳಿಗಳು ಕಡಿಮೆ ಇದ್ದಾಗ ಹಣ ಒಂದು 4 ಹುಂಜ ಕೊಡಿ, 5 ಹುಂಜ ಕೊಡಿ ಅಂತ ಮುಸ್ಲಿಂ ಹುಡುಗರು ಬಂದು ತೊಗೊಂಡೋಗ್ತಾರೆ. ಇನ್ನು ನಮ್ಮಲ್ಲಿ ಅಫೀಷಿಯಲ್ಸು ನಾಟಿ ಕೋಳಿ ಇದೆ ಅಂತ ಹೇಳ್ತಿದ್ರಲ್ಲ ಸರ್, ಒಂದು ಹುಂಜ ಸಿಗುತ್ತಾ, ಯಾಟೆ ಸಿಗುತ್ತಾ ಕೇಳ್ತಾರೆ. ಸಾಮಾನ್ಯ ಯಾಟೆ ಮಾರಿದ ಸಂಖ್ಯೆ ಕಡಿಮೆ, ಯಾಟೆಗಳೆಲ್ಲ ಬಳಸ್ಕೊತೀವಿ.
ಹೌದು, ಮೊಟ್ಟೆ ಕೊಡೋದು.
ಹಾಂ ಹಾಂ ನಮ್ಮ ಮನೆಯಲ್ಲಿ ಕುಯ್ಕೊಂಡು ತಿಂತೀವಿ ಯಾಟೆನು, ಹುಂಜಗಳೆಲ್ಲ ಮಾರ್ತೀವಿ, ವೆಯ್ಟ್ ಬರುತ್ತೆ.
ಹಾಂ
ಹುಂಜದ್ದೇನು ಅಂತ ರುಚಿ ಅನ್ಸಲ್ಲ ಮಟನ್ನು, ಬಟ್ ಯಾಟೆದು ತುಂಬ ರುಚಿ ಇರುತ್ತೆ, ಭಾಳ ಇಷ್ಟ ನಮಗೆ ಅದು.
ಹ್ಞೂ ಹಾಂ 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 ಈಗ ಮನೆಗೆ ಕೊಂಡ್ಕೊಂಬರೋದು ತಪ್ಪುತ್ತೆ.
ಕೋಳಿ ಕೊಳ್ಳಲ್ಲ ಸರ್ ನಾವು.
ಹಾಂ
ಪ್ರತಿದಿನ ಶನಿವಾರ ಸಂಜೆ ನಮ್ಮದೇ ಒಂದು ಕೋಳಿ ಕಟ್ ಮಾಡ್ಕೋತೀವಿ. ಶನಿವಾರ ರಾತ್ರಿ ಊಟ ಮಾಡ್ತೀವಿ, ಭಾನುವಾರ ಬೆಳಿಗ್ಗೆ ರೊಟ್ಟಿ ಸ್ಪೆಷಲ್ ಅದು. ಮಿಕ್ಕಿದ ದಿನಗಳಲ್ಲೆಲ್ಲ ಮಕ್ಳಿಗೆ ತಿಂಡಿ ತಿನಿಸು ಕೊಡ್ತಾರೆ, ಅದು ಕೋಳಿ ಸಾಂಬಾರು ರೊಟ್ಟಿ ತಿಂತೀವಿ, ಮಧ್ಯಾಹ್ನ ಒಳ್ಳೆ ಮುದ್ದೆ ಊಟ ಮಾಡ್ತೀವಿ, ಚೆನ್ನಾಗಿರುತ್ತೆ. ಅದೊಂದು ರೀತಿ ಎಕ್ಸ್ಟ್ರಾ ಫೀಲು ಸರ್ ಅದು. ಎಂಜಾಯ್ ಮಾಡ್ತಾ ಊಟ ಮಾಡ್ತೀವಿ ನಾಟಿ ಕೋಳಿನ.
ಜೇನು ಸಾಕಾಣಿಕೆಯನ್ನು ಕೂಡ ಮಾಡ್ತಾ ಇದ್ದೀರಿ, ಇದು ಹೇಗೆ ಪ್ರಾರಂಭ ಆಯಿತು?
ಸರ್ ಇದ್ದಕ್ಕಿದ್ದಂಗೆ ಜೇನು ಯಾರೋ ಹೇಳಿದ್ರು ಹಿಂಗೆ ಇಂಟ್ರೆಸ್ಟ್ ಟ್ರೈನಿಂಗ್ ಇದೆ ಬರ್ತೀಯಾ ಅಂದರು. ಸರಿ ನೋಡೋಣ ನಡಿಯಪ್ಪ, ಏನೇನೋ ಕಲ್ತಿದ್ವಿ, ಇದು ಒಂದು ನೋಡೋಣ, ಅದರಲ್ಲೇನು ಟ್ರೈನಿಂಗ್ ಕೊಡ್ತಾರೆ, ಜೇನು ಕಟ್ಟುತ್ತೆ ಬಿಡಿಸ್ಕೊತೀವಿ ತಿಂತೀವಿ ಅಂದೆ. ಅದು ಹಂಗಲ್ಲ ಅಣ್ಣ ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನೇನು ಮಾಡಿದೆ, ಜೇನು ಟ್ರೈನಿಂಗ್ಗೆ ಹೋದೆ. ಒಂದಿನ ಹೋದೆ, ಒಂದು ದಿನ ಅವರು ಟ್ರೈನಿಂಗ್ ಕೊಟ್ರಲ್ಲ, ಟ್ರೈನಿಂಗ್ ಕೊಟ್ಟ ತಕ್ಷಣ ನನಗೆ ತುಂಬ ಖುಷಿ ಆಯಿತು, ಜೇನಲ್ಲಿ ಇಷ್ಟೊಂದೆಲ್ಲ ಇದೆಯಾ, ಇಷ್ಟೊಂದು ಮಾಡ್ಬೋದಾ ಅಂತ. ಆವಾಗ ಅದ್ರ ಮೇಲೆ ತುಂಬ ಆಸಕ್ತಿ ಬಂತು. ಆಸಕ್ತಿ ಬಂದಾಗ ನಾನು ಕೇಳಿದೆ, ಕೇಳ್ಬಿಟ್ಟು ತೋಟಗಾರಿಕೆ ಇಲಾಖೆಯಿಂದ ಜೇನು ಪೆಟ್ಟಿಗೆದ ನನ್ನೊಂದಷ್ಟು ಬುಕ್ ಮಾಡಿದೆ. ಆಮೇಲೆ ಬೇರೆ ಯಾರೋ ಬುಕ್ ಮಾಡಿದ್ರು, ಅವರು ನನಗೆ ಪೆಟ್ಟಿಗೆ ಬೇಡ ಅಂತಿದ್ರು, ಬುಕ್ ಮಾಡಿದ್ದವರು ಅವ್ರು ನಿಮ್ಮದು ನನಗೆ ಕೊಡಿ ಅಂತ ಹೇಳಿ ತಗೊಂಡು ನಾನೊಂದು 10-12 ಪೆಟ್ಟಿಗೆ ರೆಡಿ ಮಾಡಿದೆ. ಒಂದು 10 ಪೆಟ್ಟಿಗೆನ ನಾನು ನನ್ನ ಸ್ನೇಹಿತರ ಹತ್ರ ಹೊರಗಡೆ ತೋಟದಲ್ಲಿ ಇಟ್ಟಿದ್ದೀನಿ ಮಲೆನಾಡಲ್ಲಿ. ಇನ್ನೊಂದು 2 ಪೆಟ್ಟಿಗೆನ ನಾನು ಮನೆ ಹಿಂದಗಡೆನೇ ಇಟ್ಕೊಂಡಿದ್ದೀನಿ ಸ್ಯಾಂಪಲ್ಗೆ. ನನಗೆ ತುಂಬ ಚೆನ್ನಾಗಿದೆ. ಅದಿನ್ನು ಇವಾಗಷ್ಟೇ ತುಪ್ಪ ರೆಡಿ ಆಯ್ತಿದೆ. ನಾನೀಗ ಒಂದು 3 ತಿಂಗಳು 4 ತಿಂಗಳು ಆಗಿದೆ. ಹೆಚ್ಚಿಂದೇನು ತುಪ್ಪ ಸಿಕ್ಕಿಲ್ಲ ಇನ್ನು ನಮಗೆ, ಸ್ವಲ್ಪ ಸ್ವಲ್ಪನೇ ಸಿಗುತ್ತೆ. ಅದಕ್ಕೆ ನಾವು ತುಪ್ಪನ ಸದ್ಯಕ್ಕೆ ಡ್ರಾ ಮಾಡ್ತಾ ಇಲ್ಲ, ತೆಗಿತಾ ಇಲ್ಲ. ನಾನು ಮಾರ್ಚ್ ಏಪ್ರಿಲ್ ನಂತರನೇ ತುಪ್ಪ ತೆಗಿಯೋದು, ಅಲ್ಲಿವರೆಗೂ ಏನು ತುಪ್ಪ ತೆಗಿಯಲ್ಲ. ಮುಂದಿನ ದಿನಗಳಲ್ಲಿ ಅದರಲ್ಲಿ ಒಳ್ಳೆ ಲಾಭನೇ ಬರುತ್ತೆ ಸರ್. ಅದ್ರ ಬಗ್ಗೆ ನಾನು ಇನ್ನೊಂದು ಸಲ ನಿಮಗೆ ತುಂಬ ಕೂಲಂಕುಷವಾಗಿ ಹೇಳ್ತೀನಿ. ಅದ್ರದ್ದು ಇನ್ನೂ ನಾನು ಸ್ಟಡಿ ಮಾಡಬೇಕಿದೆ. ಅಟ್ಲೀಸ್ಟ್ ನನಗೆ ಒಂದು ವರ್ಷದ ಅವಕಾಶ ಬೇಕು ಅದ್ರ ಬಗ್ಗೆ ತುಂಬ ನೀಟಾಗಿ. ಆಮೇಲೆ ಅದರಲ್ಲೂ ಜೇನು ಕೃಷಿನಲ್ಲೂ ನನಗೆ ಒಂದು 50 ಪೆಟ್ಟಿಗೆಗಿನ ಹೆಚ್ಚಿನ ಪೆಟ್ಟಿಗೆ ಮಾಡಬೇಕು. ಜೇನು, ಕೋಳಿ, ಆಮೇಲೆ ಕುರಿ ಏನು ಹೆಚ್ಚಿಗೆ ಇಡಬೇಕಾಗಿಲ್ಲ ಸರ್. ಒಬ್ಬ ರೈತ ಅಂದ್ರೆ ಒಂದು 15ರಿಂದ 20 ಕುರಿ ಇಟ್ಟಿದ್ರೆ ಆರಾಮಾಗಿ ಮನೆಯಲ್ಲಿ ಸ್ಟಾಲ್ ಫೀಡೇ ಮಾಡ್ಬೋದು. ಒಂದು ಸಲ ಬೆಳಿಗ್ಗೆ ಎದ್ದು ಫೀಡೆಲ್ಲ ಹಾಕಿ ಅದಕ್ಕೆ ನೀರೆಲ್ಲ ಇಟ್ಟು ಇಡೀ ದಿನಕ್ಕಾಗುವಷ್ಟು ಮಾಡಿಬಿಟ್ಟು ನಿಮ್ಮಷ್ಟಕ್ಕೆ ನೀವು ಕೆಲಸ ಮಾಡೋಕ್ಕೋದ್ರೆ ಮಧ್ಯಾಹ್ನದವರೆಗೂ ಅದು ಏನು ಕೇಳಲ್ಲ. ಮಧ್ಯಾಹ್ನ ಒಂದು ಸಲ ಮೇವು ನೀರು ಕೊಟ್ಟರೆ ಮತ್ತೆ ಸಂಜೆವರೆಗೂ ಏನು ಕೇಳಲ್ಲ. ಇನ್ನು ರಾತ್ರಿ ಒಂದು ಸ್ವಲ್ಪ ಮಾಡ್ತೀರಿ ಸ್ಟಾಲ್ ಫೀಡು, ಅದು ಏನು ಹೆಚ್ಚಿಗೆ ಖರ್ಚು ಬರಲ್ಲ ನಿಮಗೆ.
ಕುರಿ ಸಾಕಾಣಿಕೆಯನ್ನ ಲಾಭದಾಯಕವಾಗಿ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಎಷ್ಟು ದಿವಸ ಸಾಕಬೇಕು ಮತ್ತೆ ಯಾವ ಸಂದರ್ಭದಲ್ಲಿ ಕೊಂಡ್ಕೋಬೇಕು ಮತ್ತೆ ಯಾವ ಸಂದರ್ಭದಲ್ಲಿ ಮಾರಾಟವನ್ನು ಮಾಡಬೇಕು?
ಸರ್ ಇವಾಗ ಆ್ಯಕ್ಚುಲಾಗಿ ಬಂದರೆ ಅನ್ ಸೀಸನ್. ಇವಾಗ ಬೇಸಿಗೆಯಲ್ಲಿ ಮೇವಿರಲ್ಲ, ಸಾಕಷ್ಟು ತೊಂದರೆ ತಾಪತ್ರೆಗಳಿರುತ್ತೆ. ಈ ತೊಂದರೆ ತಾಪತ್ರೆಗಳಿರೋ ಟೈಮಲ್ಲಿ ರೈತರು ಏನು ಮಾಡ್ತಾರೆ, ಎಲ್ಲ ಸಂತೆಗೆ ಹೊಡೆದು ಮಾರಾಕ್ತಾರೆ. ದನಗಳೆಲ್ಲ ಹೊಡಿಯೋದು ಮಾರೋದು, ಇನ್ನು ಕುರಿಗಳೆಲ್ಲ ಹೊಡಿಯೋದು ಮಾರೋದು. ಅಂಥ ಟೈಮಲ್ಲಿ ನಾನು ಹುಡುಕಿ ಕುರಿಗಳನ್ನು ತೊಗೊಬರ್ತೀನಿ. ಯಾವಾಗ ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಇರೋ ಟೈಮಲ್ಲಿ ಮಾರಾಟ ಮಾಡ್ತೀನಿ. ಅದರಲ್ಲೂ ನಾನು ಹೆಚ್ಚಿನದಾಗಿ ಹೆಣ್ಣು ಕುರಿನ ಇಷ್ಟಪಟ್ಟು ತೊಗೊಬರ್ತೀನಿ. ಹೆಣ್ಣು ಕುರಿನ ಯಾಕೆಂದರೆ ಹೆಣ್ಣು ಕುರಿ 6 ತಿಂಗಳು ಸಾಕಿದರೆ 6 ತಿಂಗಳಲ್ಲಿ ಅದು ಪ್ರೆಗ್ನೆಂಟ್ ಆಗಿ ಒಂದು ಮರಿನೇ ಕೊಟ್ಬಿಡುತ್ತೆ. 6ರಿಂದ 7 ತಿಂಗಳಿಗೆ ಒಂದು ಮರಿ ಕೊಟ್ಬಿಡುತ್ತೆ. ಕುರಿ ಒಂದೇ ಆಚೆಗೆ ಮಾರಲ್ಲ ಅವಾಗ, ಕುರಿ ಕುರಿ ಮರಿ ಎರಡನ್ನೂ ಮಾರ್ತೀವಿ. ಅದಕ್ಕೆ ನಾನು ಮೇವು ಹಾಕ್ತೀನಿ. ಕೆಲವ್ರು ಹೇಳ್ತಾರೆ ನೀವು ಮೇವು ಹಾಕಿ ಸಾಕಿದ್ಯಾ ಹಂಗೆ ಹಿಂಗೆ ಅಂತ. ಮೇವು ಹಾಕಿ ಸಾಕಿದ್ದಕ್ಕೆ ಅದು ಗೊಬ್ಬರ ಕೊಡ್ತು. ಪ್ರತಿ ವರ್ಷ ನಾನು 3 ಲೋಡ್ 4 ಲೋಡ್ ಗೊಬ್ಬರ ಮಾರ್ತೀನಿ. ಒಂದು ಲೋಡು 5ರಿಂದ 8 ಸಾವಿರ ರೂಪಾಯಿಗೆ ಹೋಗುತ್ತೆ.
Tractor load.
Tractor load body ಲೆವೆಲ್ಗೆ. ಆಮೇಲೆ ಅಷ್ಟೆಲ್ಲ ಆದಮೇಲೆ ನಿಮಗೆ ಕುರಿಲಿ ಮೇವು ಹಾಕಿದ್ದು ಫೀಡ್ಸ್ ಹಾಕಿದ್ದೆಲ್ಲ ಗೊಬ್ಬರದಲ್ಲಿ ಬಂದೋಯ್ತು. ಕುರಿ ಮತ್ತು ಕುರಿ ಮರಿ ಎರಡೂ ಲಾಭನೇ ಇರುತ್ತೆ
ಈಗ ಜಮೀನಿಲ್ಲದೆ ಕೃಷಿಯನ್ನ ಮಾಡ್ಕೊಂಡು ಬದುಕನ್ನ ಕಟ್ಕೊಳ್ಬಹುದಾ?
ಸರ್. 100% ಮಾಡ್ಬೋದು. ಉದಾಹರಣೆಗೆ ನಾನೇ, ನನ್ನ ಹತ್ರ ಈಗ ನೀವು ನೋಡಿದ್ರಿ, ನೀವು ನೋಡ್ದಂಗೆ ಒಂದು 3-4 ಕುಂಟೆ ಜಾಗ ಇದೆ ಮನೆ ಹಿಂದಗಡೆ ಹಿತ್ಲು, ಅದ್ರೊಳಗೆ ಒಂದು ಚಿಕ್ಕದೊಂದು ಕೊಟ್ಟಿಗೆ ಇದೆ. ಆ ಕೊಟ್ಟಿಗೆಲೆ ಕೋಳಿ ಎಲ್ಲ ರಾತ್ರಿ ಒಳಗೆ ಬರಂಗೆ ಮಾಡಿದ್ವಿ. ಅದ್ರ ಮಧ್ಯದಲ್ಲಿ ಒಂದು ಜಾಗದಲ್ಲಿ ದಬ್ಬೆ ಕಟ್ಟಿ, ದಬ್ಬೆನಲ್ಲಿ ಈ ಗಾಡಿ ನಿಲ್ಸಕ್ಕೆ ಒಪ್ಪಾರ ಅಂತ ಮಾಡ್ತೀವಲ್ಲ ಆ ಥರ, ಆ ಒಪ್ಪಾರಲ್ಲಿ 3 ಕಂಪಾರ್ಟ್ಮೆಂಟ್ ಮಾಡಿದ್ನಿ. ಒಂದು ಕಂಪಾರ್ಟ್ಮೆಂಟಲ್ಲಿ ನಾವು ಕೂರಕ್ಕೆ ನಿಲ್ಲಕ್ಕೆ ಇಲ್ಲ. ಅದ್ರ ನೆಕ್ಸ್ಟ್ ಕಂಪಾರ್ಟ್ಮೆಂಟಲ್ಲಿ ಕುರಿಗಳೆಲ್ಲ ಇದ್ದೀವಿ. ಅದ್ರ ನೆಕ್ಸ್ಟ್ ಕಂಪಾರ್ಟ್ಮೆಂಟಲ್ಲಿ ಮಲೆನಾಡು ಗಿಡ್ಡ ಹಸುಗಳು ಬಿಟ್ಕೊಂಡಿದ್ದೀವಿ. ಎಲ್ಲದು ನೀವೇ ನೋಡ್ದಂಗೆ ಲಾಭ ಸಿಗ್ತಾ ಇದೆಯಲ್ಲ ಸರ್, ಎಲ್ಲದು ಮಾಡ್ಬೋದಲ್ಲ.
ಹೊರಗಡೆ ಮೇವನ್ನು ಎಲ್ಲಾದರೂ ಯಾರ್ದಾರು ಒಂದು ಜಮೀನಲ್ಲಿ ಒಂದು 10-20 ಕುಂಟೆ ನಮಗೆ ಜಮೀನು ಇಲ್ಲ ಅಂದ್ರೂ ಬೆಳ್ಕೊಂಬಂದು ಹಾಕ್ಬೋದು, ಏನೂ ತೊಂದರೆ ಆಗಲ್ಲ.
ನಿಮಗೆ ಜೀವನಕ್ಕೆ ಎಷ್ಟು ಹಣ ಬೇಕೋ ಅಷ್ಟು ಹಣವನ್ನು ಕೂಡ ಹೀಗೆ ಸಂಪಾದನೆಯನ್ನ ಮಾಡಿಕೊಳ್ಬಹುದಾ?
ಓ ಸರ್, ಆಗುತ್ತೆ ಸರ್. ಇದು ಸಾಕಷ್ಟು ನಮಗೆ ನೆಮ್ಮದಿ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಸಿಗುತ್ತೆ. ಇನ್ನು ಹೆಚ್ಚಿಂದ ಬೇಕಂದಾಗ ಬೇರೆ ಬೇರೆ ಎಲ್ಲ ಇನ್ನೂ ಹೆಚ್ಚಿನ ಕೃಷಿ ಎಲ್ಲ ಮಾಡ್ತೀವಲ್ಲ ಸರ್ ಇದ್ರ ಜೊತೆಯಲ್ಲಿ, ಆವಾಗ ಇನ್ನೂ ಹೆಚ್ಚಿಂದು ದುಡಿಬೋದು, ತೊಂದರೆ ಇಲ್ಲ.
ಈ ಕುರಿಗಳ ಸಾಕಾಣಿಕೆ, ಕೋಳಿಯ ಸಾಕಾಣಿಕೆ, ಜೇನು ಸಾಕಾಣಿಕೆ ಅದೆಲ್ಲದರ ಜೊತೆಗೆ ಗೋಕೃಪಾಮೃತ ಇದೆಲ್ಲವೂ ಕೂಡ ಬೇಕು, ಅದರ ಬಗ್ಗೆ ಮಾಹಿತಿ ಬೇಕು ಮತ್ತೆ ಸಹಕಾರ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ ಮಂಜುನಾಥ್?
ಸರ್, ನನ್ನ ಮೊಬೈಲ್ ನಂಬರ್ ಇದೆ. ನನ್ನ ಮೊಬೈಲ್ ನಂಬರಿಗೆ ಯಾರಾದರೂ ಫೋನ್ ಮಾಡಿದ್ರೆ ಬೇಕಿದ್ದಂಥವ್ರು ಇಂಟ್ರೆಸ್ಟ್ ಇದ್ದರೆ ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಮಯ ಮಾಡೋದು ಬೇಡ, ಸಾವಯವ ಕೃಷಿನೇ ಮಾಡಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ರೆ ನೀವು ನನ್ನ ನಂಬರಿಗೆ 100% ನೀವು ಕಾಲ್ ಮಾಡ್ಬೋದು. ನನ್ನ ಮೊಬೈಲ್ ನಂಬರ್ ಹೇಳ್ತೀನಿ, 9620203951.
ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
9620203951.
ತಾವು ಇದುವರೆಗೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಮತ್ತು ಜೇನು ಸಾಕಾಣಿಕೆಯ ಅನುಭವಗಳ ಜೊತೆಗೆ ಗೋಕೃಪಾಮೃತದಿಂದ ಏನೆಲ್ಲ ಅನುಕೂಲಗಳನ್ನು ಮಾಡಿಕೊಳ್ಳಬಹುದು ಅನ್ನುವಂಥ ವಿಚಾರಗಳನ್ನು ಬಹಳ ವಿವರವಾಗಿ ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.